ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ sanjana agro traders Manjunath. ಇವತ್ತು ನಾನು ಜಿಲ್ಲೆ
ಸಿಗ್ಗಾ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು
ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು
ಸಡಗರವಳ್ಳಿ.
ಸಡಗರವಳ್ಳಿ ಗ್ರಾಮದ ಗ್ರಾಮದ
ಸೆಡಗರವಳ್ಳಿ. ಇವರು ಇಲ್ಲಿಯ ಪ್ರಗತಿಪರ ರೈತರಾಗ ಕೊಟ್ಟಿದ್ದಾರೆ.
ಹ್ಞೂ ಶಂಕರಗೌಡ ಕಡ್ಲಿ.
ಹೆಸರು ಸರ್ ನಿಮ್ದು? ಶಂಕರಗೌಡ ಕಡ್ಲಿ.
ಹಾಂ,
ಮಾಂತೇಶ್.
ಅವರು ಅವರು ಮಾಂತೇಶ್ ಮಾಂತೇಶ್ ಗೌಡ ಅಂತ ಅವರು ಕ್ಯಾಮ್ರಾಮನ್ ಕೆಲಸ ಮಾಡ್ತಾ ಇದ್ದಾರೆ.
ಮಾಂತೇಶ್ಗೌಡ ತೆರ್ಲಿ ತೆರ್ಲಿ. ಹಾಂ, ಹ್ಞೂ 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 ಹ್ಞೂ
ಹಂಗೆ ಬರಲ್ಲ, ಅದು ಇದು ಮಾಡಿ ಹಿಡ್ಕೊಬೇಕ.
ಹ್ಞೂ ಇದೆ.
ಲಾಸ್ಟಿಗೆ ನೋಡೋಣ, ಒಂದೆರಡು ಮಾತಾಡೋಣ ಲಾಸ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಓಕೆ ನೋಡಿ, ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ಏನು ರೈತರು ಶುಂಠಿ ಬೆಳೀತಾ ಇದ್ದೀರಿ, ಅವರಿಗೆ ನಮ್ಮ sanjana agro traders Manjunath ಏನಾದರೂ ಹೆಂಗೆ ಮಾಡ್ಬೇಕು, ಹೆಂಗೆ ಬಿಡ್ಬೇಕಂತ ಹೇಳ್ಬೇಕಾಗಿತ್ತಪ್ಪ, ಹೇಳ್ತಾ ಇಲ್ಲಲ್ಲ ಅಂತ ಅನ್ಬಾರ್ದಲ್ಲ.
ಹ್ಞೂ.
ನಾನು ಹೋದ್ ಸರಿ ನಾನು ಶುಂಠಿ ಎದ್ಮೇಲೆ ಎರಡೇ ಫೀಲ್ಡ್ ಹೋಗಿ ಮೂರಿಂದ ಎಲಿ ಇದ್ದಾಗ ಅಷ್ಟೇ ನಾನು ವಿಡಿಯೋ ಮಾಡೋಕ್ಕಿದ್ದು. ಮತ್ತು ಹೋದ್ ಸರಿ ವೈಜ್ಞಾನಿಕವಾಗಿ ಹೇಳಿದ್ದೆ ನಾನು, ಏನಂತ ಅಂದರೆ ಕೆರೆ ಕಟ್ಟೆಗಳು ತುಂಬಿದಾವೆ, ಈ ಸರಿ ಮಳೆ ವಿಪರೀತವಾಗ್ತದೆ, ನಿಮಗೆ ರೋಗದ ಬಾಧೆ ಜಾಸ್ತಿ ಆಗ್ತತೆ ಅಂತ. ಬಟ್ ನನ್ನ ಮನ್ಸಿಗೆ ಅನಿಸ್ತಾ ಇತ್ತು, ನಾನು ಹೇಳಿದೆ. ಆದರೆ ಎಲೆ ಚುಕ್ಕೆ ರೋಗ ವಿಪರೀತವಾಗಿ ಬಂದು ಏನೋ ಇಡೀ ಎಲ್ಲನೇ ಹೋಗ್ತದಂತ ನಂಗೆ ಗೊತ್ತಾಗ್ಲಿಲ್ಲ. ಬಟ್ ಸಿಂಪ್ಟಮ್ಸ್ ಏನು ಗೊತ್ತಿತ್ತು ಅಂದರೆ ಕೆರೆಗಳು ತುಂಬಿದಾವೆ, ಮತ್ತೆ ಅರ್ಲಿ ಸ್ಟೇಜಲ್ಲಿ ಮಳೆ ಆಗ್ತತೆ. ಸೊ ಅವಾಗ ಏನಾಗ್ತತೆ ಅಂದರೆ ತೇವಾಂಶ ಜಾಸ್ತಿ ಆಗಿ ಡ್ರೈನೇಜ್ಗಳನ್ನ ಚೆನ್ನಾಗಿ ತೆಗಿಬೇಕು, ಅದು ನಿಮ್ಮನ್ನು ಕಾಪಾಡ್ತತೆ ಅಂದೆ. ಅದು ಎಲೆ ಚುಕ್ಕೆ ರೋಗ ಆಗಿರೋದು ಮತ್ತು ಕೊಳೆ ರೋಗಕ್ಕೆ ಭಾಳ ಪೂರಕವಾಗಿತ್ತು ನಾ ಹೇಳಿರೋ ಮಾತು. ಬಟ್ ಈ ಸರಿ ನನಗೇನು ಅನಿಸ್ತೈತೆ ಅಂತ ಅಂದ್ರೆ ಅಂಥದ್ದೇನು ಆ ರೀತಿ ಆಗ್ಲಾರ್ದು. ಆದರೆ ನಾವ್ಯಾರು ದೇವರಲ್ಲ, ಬಟ್ ನಮ್ಮ ಅನುಭವ ಮತ್ತು ಜ್ಞಾನಕ್ಕೆ ತಕ್ಕಂಥ ಅಷ್ಟೇ ಊರಚ್ಚಿ ನೋಡ್ಬೋದು, ಮುಂದೆ ಆಗ್ತಕ್ಕಂಥದ್ದು ಹೇಳೋದು ತುಂಬ ಕಷ್ಟ. ಬಟ್ ಪ್ರಕೃತಿಯಲ್ಲಿ ಹೋದ್ ಸರಿ ಹೆಂಗೇನೆ ಏನಾದರೂ ಯಾವುದು ಪೆರಿಕ್ಲೇರಿಯಾ ಡಿಸೀಸ್ ಏನು ರೋಗ ಬಂತಲ್ಲ, ಅದು ತುಂಬ ಬಾಧೆಗೆ ಒಳಗಾಗ್ಬೋದು ಈ ಸರಿನೂ. ಅವ ಅಂದರೆ ಅವಕಾಶ ಭಾಳ ಐತೆ. ಒಂದು ಎಂಟು ದಿನ ಏನಾದರೂ ಮೋಡ ಮುಸುಕಿದ ವಾತಾವರಣ ಕೂಡ್ಕೊಂಡ್ಬಿಡ್ತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದೇ ರೋಗ ಮತ್ತೆ ರೀಕ್ರಿಯೇಟ್ ಆಗ್ತದೆ. ವಾತಾವರಣದಲ್ಲಿ ಯಾವುದೇ ರೋಗ ಒಂದ್ಸರಿ ಬಂದರೆ ಬೇಗ ಹೋಗಲ್ಲ ಅದು. ಸೊ ಅದು ಮತ್ತೆ ಈ ಸ್ಟೇಜಲ್ಲಿ ಏನಾದರೂ ಈಗ ನೋಡಿ, ಹೋದ್ ಸರಿ ಡಿಸೆಂಬರ್ವರೆಗೆ ಮಳೆ ಬಂದೈತೆ, ಈ ಸರಿ ಡಿಸೆಂಬರಿಂದ ನಂತೆ ನಮ್ಮ ಭಾಗದಲ್ಲಿ ಇಲ್ಲ, ಕೆಲವು ಕಡೆ ಹಾಸನ ಕಡೆ ಎಲ್ಲೆಲ್ಲ ಸ್ವಲ್ಪ ಬಿದ್ದಿತ್ತೆ, ಬಟ್ ಹೋದ್ ಸರಿ ಅಷ್ಟು ಬಾಧೆ ಒಳಗಾಗಿಲ್ಲ. ಸೊ ಇದೇ ರೀತಿ ಮೇ ಜೂನ್ವರೆಗೂ ಮಳೆ ಬೀಳಲಿಲ್ಲ ಅಂತಂದರೆ ಎಲೆ ಚುಕ್ಕೆ ರೋಗ ಸ್ವಲ್ಪ ಕಂಟ್ರೋಲ್ ಐತೆ ಅಂತ ನಾವು ಪ್ರಕೃತಿ ಹೇಳ್ತದೆ. ಬಟ್ ಅದ್ರ ನಡುವೆ ಅರ್ಲಿ ಸ್ಟೇಜಲ್ಲಿ ಏನಾದರೂ ಬೇಗ ಮಳೆ ಮುಂಗಾರು ಸ್ಟಾರ್ಟ್ ಆಗ್ಬಿಡ್ತು ಅಂದರೆ ಹೇಳೋಕ್ಕಾಗಲ್ಲ. ಡ್ರೈನೇಜ್ಗಳನ್ನು ನೀಟಾಗಿ ಫಸ್ಟು ತೆಗೀರಿ, ಒಂದನೇದು. ಎರಡನೇದು, ಯೋಗ್ಯವಾಗಿರ್ತಕ್ಕಂಥ ಶುಂಠಿ ಬೀಜವನ್ನು ಆಯ್ಕೆ ಮಾಡ್ಕೊಳ್ಳಿ. ಯೋಗ್ಯವಾದ ಶುಂಠಿ ಬೀಜ ಅಂತ ಅಂದರೆ ನಮ್ಮ ಸ್ನೇಹಿತರೊಬ್ಬರು ಶುಂಠಿ ವ್ಯಾಪಾರಸ್ಥರಿದ್ದಾರೆ. ನನಗೆ ಭಾಳ ಲಾಸ್ ಆಗ್ಬಿಡ್ತು ಕಣ, ಫಸ್ಟ್ ಟೈಮ್ ನಾನು ತೊಗೊಳೋದು ಅಂದ್ರೆ ಯಾಕೆ ಲಾಸ್ ಮಾಡ್ಕೊಂಡೆ ಅಂತ ಕೇಳ ನಾನು ಕೇಳಿದೆ. ಅವ್ನು ನನಗೊಂದು ಮಾತು ಕೇಳಲಿಲ್ಲ. ಜನಗಳು ಹೆಂಗೆ ಅವ್ರವ್ರ ಒತ್ತಡದಾಗ ಅವ್ರು ಇರ್ತಾರೆ, ಅವ್ರ ಅನುಭವ ಇರ್ತತೆ, ಅನುಭವ ಕೈ ಕೊಟ್ಟಾಗ ಕೇಳ್ಬೇಕಾಗಿತ್ತು ಅಂತ ಯಾರಿಗಾದ್ರೂ ಅನಿಸ್ತತೆ. ಅಂದರೆ ಜ್ಞಾನ ಕಡಿಮೆ ಆಗ್ಬಿಡುತ್ತೆ. ಜ್ಞಾನ ಕಡಿಮೆ ಆದಾಗ ಮನುಷ್ಯ ಸಮಯ ಸಮಯ ಅನ್ನೋದು ಸಮಸ್ಯೆ ಸುಳಿಯೇ ಸಿಕ್ಕಾಕೊಳ್ಳೋದು. ಅವ್ನು ನನ್ ಕೇಳಿದ್ರೆ ನಾನು ನೀಟಾಗಿ ಹೇಳ್ತಿದ್ದೆ, ನೋಡಪ್ಪ ಈ ಸರಿ ಪೆರಿಕ್ಯುಲೇರಿಯಾ ಬಂದ್ಬಿಟ್ಟು ರೋಗ ಆ ಶುಂಠಿ ಪಕ್ವತೆ ಬರಬೇಕು, ಬಲಿಬೇಕು ಚೆನ್ನಾಗಿ ಅಂತ ಅಂತಂದರೆ ಎಲೆಗಳೇ ಸರಿ ಇಲ್ಲ ಅಂತ ಅಂದರೆ ಫೋಟೋಸಿಂಥಸಿಸ್ಸೇ ಆಗಲ್ಲ, ಸರಿಯಾಗಿ ಬಲಿಯೋದೇ ಇಲ್ಲ ಅದು. ಹಾಗಾಗಿ ಏನು ಮಾಡ್ಬಿಟ್ಟ ಅಂದರೆ ಅವನು ಬೇರೆಯವ್ರದ್ದು ಯಾವುದೋ ಶುಂಠಿ ಚೆನ್ನಾಗಿತ್ತು ಅನ್ಕೊಂಡು ತೊಗೊಂಡು ಬಂದ, ಕಣಕ್ಕೆ ತಗೊಂಬಂದ್ಬಿಟ್ಟಾನೆ. ಅದು ಸ ಡ್ರೈ ಶುಂಠಿ ಮಾಡ್ಬೇಕಲ್ಲ ಹಿಮಾಚಲ, ಫುಲ್ ಎಲ್ಲ ಏನು ಸ್ಕೆಚ್ಚೇ ಇಲ್ಲ, ಭಾಳ ಲಾಸ್ ಆಗ್ಬಿಡ್ತು ನನಗಂದ.
ಅಯ್ಯೋ. ಹ್ಞೂ
ಇದೇ ವೈಜ್ಞಾನಿಕ ಹಿನ್ನೆಲೆ ಅದಕ್ಕೆ. ಮತ್ತು ಈ ಒಂದು ವೈಜ್ಞಾನಿಕ ಹಿನ್ನೆಲೆ ಅಂಥ ಶುಂಠಿ ಏನು ಬಿ ಬಿ ಒಂದು ಒಂದು ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಎಲೆ ಚುಕ್ಕಿ ರೋಗ ಬಿದ್ದಿತ್ತಲ್ಲ, ದಯವಿಟ್ಟು ಅಂಥ ಶುಂಠಿಗಳನ್ನ ತಗೊಂಡು ಹಾಕ್ಬೇಡ್ರಿ. ಯಾಕಂದರೆ ಶುಂಠಿ ಸ್ಕೆಚ್ಚೇ ಬಂದಿಲ್ಲ ಅಂತ ಅಂದರೆ ಅದು ಪಕ್ವತೆ ಸರಿಯಾಗಿರಲ್ಲ. ಒಂದು ಮಾವಿನ ಹಣ್ಣು ತಗೊಳ್ಳಿ, ಎಕ್ಸಾಂಪಲ್ ನೀಟಾಗಿ ಹೇಳ್ತೀನಿ, ಚೆನ್ನಾಗಿ ಅದು ಯಾವುದೇ ರೋಗ ಇಲ್ದಂಗೆ ಹಣ್ಣಾಗಿತ್ತು ಅಂತ ಅಂದರೆ ನಿಮಗೆ ಅದು ರುಚಿ ಬರ್ತದೆ. ಬಟ್ ರೋಗಗಳಿಗೆ ಒಳಗಾಗಿ ಅದು ಹಣ್ಣಿನ ಥರನೇ ಆಗಿರ್ತತೆ, ಬಟ್ ರುಚಿ ಇರಲ್ಲ, ಬತ್ಕಲ್ಕಾಯಿ ಥರ ಹಣ್ಣಾಗಿರ್ತತೆ. ಕರೆಕ್ಟ್ರಾ? ಹಾಂ, ಅದಕ್ಕೆ ಹಾಗೇನೆ ಶುಂಠಿನೂ ಆಗಿರ್ತತೆ.
ಹೌದು ಸರ್, ಹೌದು, ಕರೆಕ್ಟ್, ಹೌದು.
ದಯವಿಟ್ಟು ನೀವು ಅಂತಹ ಶುಂಠಿಗಳನ್ನು ಆಯ್ಕೆ ಮಾಡ್ಕೋಬೇಡ್ರಿ. ನಾನು ಶುಂಠಿ ಬೆಳೆಯೋದೇನು, ಒಂದು ಡ್ರೈನೇಜ್ ಒಳ್ಳೆ ತೆಗಿಬೇಕು, ಎರಡನೇದು ಶುಂಠಿ ಬೀಜ ಚೆನ್ನಾಗಿ ತಗೊಳ್ಬೇಕು, ಮೂರನೇದು ಏನಂತಂದರೆ ಮಾಡುವ ಮೆಥಡ್ ಚೆನ್ನಾಗಿರ್ಬೇಕು. ಈ ಶುಂಠಿ ಬೀಜ ಡ್ರೈನೇಜು ಚೆನ್ನಾಗಿ ತೆಗೆದ್ರೆ ಅಂತಂದರೆ ನೀವು ಫಿಫ್ಟಿ ಪರ್ಸೆಂಟ್ ಗೆದ್ದಂಗೆ. ಇನ್ನು ಫಿಫ್ಟಿ ಪರ್ಸೆಂಟ್ ಏನಪ್ಪ ಅಂದರೆ ಬುಡಕ್ಕೆ ಏನು ಹಾಕಬೇಕು, ಏನು ಮಾಡಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ನಾನು ಶುಂಠಿ ಮಾಡುವ ವಿಧಾನ ಭಾಗ ಒಂದು ಭಾಗ ಎರಡರಲ್ಲಿ ಮಣ್ಣು ಪರೀಕ್ಷೆ ರಿಪೋರ್ಟ್ ತಗೊಂಡು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಮೂರನೇ ಭಾಗದಲ್ಲಿ ಶುಂಠಿ ಬೀಜೋಪಚಾರ ಹೆಂಗೆ ಮಾಡ್ಬೇಕು ಅನ್ನೋದು ಹೇಳಿದ್ದೀನಿ. ನಾಲ್ಕನೇದು ಗುಣಿಗೆ ಹಾಕ್ಬೇಕಾದ್ರೆ ಯಾವ್ಯಾವ ಗೊಬ್ಬರಗಳನ್ನು ಸಾವಯವ ಹಾಕ್ಬೇಕು, ಸಾವಯವ ಒಳ್ಳೇದಾ ರಾಸಾಯನಿಕ ಒಳ್ಳೇದಾ ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಒಟ್ಟಾರೆ ನಾನು ಹೇಳೋದೇನಂತ ಅಂದರೆ ಮಣ್ಣಿನ ಗುಣಧರ್ಮದ ಅನುಗುಣವಾಗಿ, ಮಣ್ಣು ಪರೀಕ್ಷೆ ಅನುಗುಣವಾಗಿ ಮಣ್ಣಿನ ಭೌತಿಕ ಗುಣ, ರಾಸಾಯನಿಕ ಗುಣ, ಜೈವಿಕ ಗುಣಗಳು ಈ ಮೂರನ್ನು ಕರೆಕ್ಟಾಗಿ ಹೇಳಿದ್ದೇನೆ. ಯಾಕಂದರೆ ಅದರಲ್ಲಿ ಮೇ ಭಾಳಷ್ಟು ಕಾಡೋದು ಯಾವುದಂದ್ರೆ ಈಗ ಹೆಚ್ಚು ಎಲೆ ಚುಕ್ಕೆ ರೋಗ ಒಂದು, ಎರಡನೇದು ಬಾಡುಗೊಳೆ ಹಸುಗಳ ರೋಗ, ಇವೇ ಭಾಳಷ್ಟು ಕಾಡೋದು. ಸೊ ಹಾಗಾಗಿ ಅವುಗಳನ್ನು ವಿಸ್ತಾರವಾಗಿ ಹೇಳಿದ್ದೀನಿ. ಬಟ್ ಇಲ್ಲಿ ನಾನು ನಿಮಗೂ ಕೂಡ ಹೇಳೋದೇನಂತ ಅಂದರೆ, ಶುಂಠಿ ಬೀಜವನ್ನು ಒಳ್ಳೆ ಆಯ್ಕೆ ಮಾಡ್ಕೆ ಬಂದಿರ್ತೀರಿ. ಮಾಡ್ಕೆ ಬಂದು ಅದನ್ನು ಏನು ಮಾಡ್ತೀರಂತಂದ್ರೆ ಹದಿನೈದು ದಿನದೊಳಗಡೆನೆ ನೀವು ಮತ್ತೆ ಮಣ್ಣಿಗೆ ಸೇರಿಸ್ಬೇಕಪ್ಪ. ಮಣ್ಣಿಂದ ತೆಗೆದು ಮಣ್ಣಿಗೆ ಬೇಗ ಸೇರಿಸ್ಬೇಕು. ಸೊ ಇದರಿಂದ ಏನು ಉಪಯೋಗ ಆಗ್ತೈತಿ ಅಂದರೆ, ಆ ಅದನ್ನ ಶುಂಠಿ ಬೀಜವನ್ನು ತೊಗೊಂಡು ಬರ್ತಿರಲ್ಲ, ತೊಗೊಂಡು ಬಂದದ್ದು ಅಂತಂದರೆ ನೀವು ಹತ್ತು ತಿಂಗಳಿಂದ ಹನ್ನೆರಡು ತಿಂಗಳು ಒಳಗಡೆ ಇರ್ತಕ್ಕಂಥ ಶುಂಠಿ ಬೀಜ ತಗೊಳ್ಳಿ. ಎಂಟು ತಿಂಗಳು ಒಂಬತ್ತು ತಿಂಗಳಿದ್ದು ತಗೋಬೇಡಿ, ಅದು ಸರಿಯಾಗಿ ಸ್ಕೆಚ್ ಬಂದಿರಲ್ಲ. ಇದಕ್ಕೆ ಇನ್ನೂ ಒಂದು ಉದಾಹರಣೆ ಹೇಳ್ತೀನಿ. ನನ್ನ ಹತ್ರನೇ ಹೊಸೂರು ಶಿಕಾರ್ಪುರದಲ್ಲಿ ಒಬ್ಬ ರೈತರು ಚೆನ್ನಾಗಿ ಬೆಳೆದ್ರು. ಇದನ್ನ ಹೇಳಲೇಬೇಕು. ಮೊನ್ನೆ ಏನು ಗಾಡಿ ತೊಗೊಂಬಂದಿದ್ರು ಅಂದ್ರೆ ಅದೇ ಏರಿಯಾದಲ್ಲಿ ಇಸ್ಕೊಂಡು ಹೇಳಿದ್ನಲ್ಲ, ಬುಲೆಟ್ ಗಾಡಿ ತೊಗೊಂಡು ಬಂದಿದ್ರು ಮೊನ್ನೆ.
ಹೌದು ರೀ.
ಯಾಕಂದ್ರೆ ಅರ್ಧ ಶುಂಠಿ ಕೊಟ್ಟರೆ ಸರ್, ನಾನು ಅರ್ಧ ಶುಂಠಿಗೆ ನಾನು ಹಾಕಿರೋ ಬಂಡವಾಳ ಎಲ್ಲ ಬಂತು, ಇನ್ನು ಅರ್ಧ ಐತೆ, ಖುಷಿಗೆ ನೋಡಿ ಬೈಟ್ ಬುಲೆಟ್ ತಗೊಂಬಂದಿನಂದ್ರೆ ನಿಜವಾಗ್ಲೂ ತಗೊಂಬಂದು ನಿನ್ನೆ ನಿನ್ನೆ ಮೊನ್ನೆ ಬಂದಿದ್ರು.
ಹ್ಞೂ ರೀ. ತೊಂಬಂದೇನೆ ಅಂತೇಳಿ. ಹ್ಞೂ ರೀ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವರು ಸ್ವಲ್ಪ ನಾನು ಹೇಳಿದೆ ಎಂಟೊಂಬತ್ತು ತಿಂಗಳಾಗೈತೆ ಮೇಷ್ಟ್ರೆ, ಬೇಡ ಕಿತ್ಕೊಟ್ಬಿಡ್ರಿ ಬಲ್ತಿರಲ್ಲ ಅಂದ. ಇಲ್ರಿ ಸ್ವಲ್ಪ ದುಡ್ಡು ಬೇಕು ನನಗೆ ಅನ್ಕೊಂಡು ಕಿತ್ಕೊಟ್ಬಿಟ್ರು. ಆಮೇಲೆ ಅದು ಬಲ್ತಿಲ್ಲ ಅಂತ ಗೊತ್ತಾತಲ್ಲ, ಸ್ವಲ್ಪ ತಗೊಂಡ್ರು ನಿಗ್ಲೆಕ್ಟ್ ಮಾಡಲ್ಲ, ಬಿಟ್ಬಿಟ್ರು.
ಹ್ಞೂ ರೀ.
ಶುಂಠಿನೇ ಸರಿಯಾಗಿ ಬಲ್ತಿಲ್ಲ ಅಂದರೆ ಬೀಜಕ್ಕೂ ಬರಲ್ಲ ಅದು. ನಾನು ಆ ರೀತಿ ಹೇಳ್ತಾ ಇರೋದು. ಹತ್ತರಿಂದ ಹನ್ನೆರಡು ತಿಂಗಳೊಳಗೆ ತಗೊಳ್ಳಿ. ಈಗ ಮೊನ್ನೆ ಕಿತ್ತಿದಾರೆ ಇನ್ನೊಂದು ಸ್ವಲ್ಪ ಬೀಜಕ್ಕಂತ ಚೆನ್ನಾಗಿ ಬಲ್ತತಿ ಈಗ, ಹಂಗಿರ್ತತೆ. ಅದಕ್ಕೆ ಶುಂಠಿ ಬೀಜ ಬೀಜ ತೊಗೊಂಬಂದು ಹದಿನೈದು ದಿನದೊಳಗೆ ಭೂಮಿ ಹಾಕ್ಬೇಕು. ನೀವು ಬೀಜ ತಗೊಂಬಂದು ಒಂದು ಕ್ರೋಢೀಕರಣ ಎಲ್ಲಾದರೂ ಮಾಡಿಡ್ತೀರಂದ್ರೆ ಬೆಲ್ಲದ ರೋಗ ಶಕಗಳು ಎಲ್ಲಾದ್ರೂ ಒಂದು ಗೆಡ್ಡೆಗಿತ್ತಂದ್ರೆ ದಿನ ಕಳ್ದಂಗೆ ಇಡೀ ರಾಶಿಗೆ ತಗೊಂಡ್ಬಿಡ್ತತೆ. ಆವಾಗ ಏನಾಗ್ತೈತೆ, ನೀವು ಒಂದು ತಿಂಗಳು ಎರಡು ತಿಂಗಳು ಇಟ್ಟಂಗೆ ಶುಂಠಿನೂ ಬರ್ತತೆ. ಆವಾಗ ಅಂತ ತಗೊಂಡೋಗಿ ನೀವು ಹೊಲಕ್ಕೆ ಹಾಕ್ತೀರಿ, ರೋಗ ಎಲ್ಲ ಕಡೆ ಆಗ್ಬಿಡ್ತದೆ. ಫಸ್ಟ್ ಟೈಮ್ ಗೊಬ್ಬರ ಯಾವಾಗ ಹಾಕ್ತೀರಿ ರೋಗ ಚಾಲೂ ಆಗ್ಬಿಡ್ತತೆ, ಅಲ್ಲಿವರೆಗೂ ಗೊತ್ತೇ ಆಗಲ್ಲ ಅದು. ಆ ಶುಂಠಿ ಭಾಳ ದಿನ ಮನೇಲಿ ಇಟ್ಕೊಂಡ್ರೆ ಏನಾಗ್ತೈತಿ ಅಂದರೆ ಅದು ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗ್ತತೆ. ಮೊಳಕೆ ಬರ್ಬೇಕಂದ್ರೆ ಅದಕ್ಕೆ ಫುಡ್ ಬೇಕಲ್ಲ, ಫುಡ್ ಏನು ತಗೋತಂದ್ರೆ ಅದ್ರ ಒಳಗಿಡೋದೇ ತಗೊಳ್ತದೆ ಅದು. ಆ ಒಳಗಿರೋದೇ ತೊಗೊಂಡು ಎಲಿ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ, ಮೊಗ್ಗು ಚೆನ್ನಾಗಿ ಬರಕತ್ತೈತಿ, ಶುಂಠಿ ಎಲ್ಲ ಬತ್ತಿ ಬಿಡ್ತತೆ. ನೀವು ಅದನ್ನು ತಗೊಂಡೋಗಿ ಹೊಲಕ್ಕೆ ಹಾಕಿದಾಗ ಆ ಟೊಳ್ಳಾಗಿರ್ತತಲ್ಲ ಏರಿಯಾ ಒಳಗಡೆ, ಅದ್ರ ಒಳಗಡೆ ಗೊಬ್ಬರದ ನೀರು ಸೇರ್ಕೊಂಡ್ಬಿಡ್ತಂದ್ರೆ ಕೊಳೆ ರೋಗ ಆಟೋಮೆಟಿಕ್ಲಿ ಬೀಳ್ತತೆ. ಹಂಗಾಗಿ ಹದಿನೈದು ಇಪ್ಪತ್ತು ದಿನದಲ್ಲೇ ನೀವು ಅದನ್ನು ತಗೊಂಡು ಭೂಮಿಗೆ ಮಣ್ಣಿಗೆ ಸೇರಿಸ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಹಾಗಾದ್ರೆ ಹೆಂಗೆ ಇದನ್ನ ಮಾಡ್ತಕ್ಕಂಥ ವಿಧಾನ, ಆ ವಿಡಿಯೋಗಳನ್ನು ನೋಡಿ. ಶುಂಠಿ ಬೆಳೆಯುವ ವಿಧಾನಗಳನ್ನು ಫೇಸ್ಬುಕ್ಕಲ್ಲಿದೆ, ಯೂಟ್ಯೂಬಲ್ಲಿದೆ, ಹಾಕಿದ್ದೀನಿ ನಾನು. sanjana agro traders ಅಂತ ನೀವು ಬ್ಲಾಗಲ್ಲಿ ಚೆಕ್ ಮಾಡಿಬಿಟ್ರೆ ಬಂದ್ಬಿಡ್ತತೆ. ಆ ಶುಂಠಿ ಹಾಕೋದು ಮೊದಲು ಒಂದು ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆ ಪಿ ಎಚ್ ನೋಡ್ಕೊಳ್ಳಿ, ಮತ್ತು ಅದರಲ್ಲಿ ಜಿಂಕು, ಬೋರಾನು, ಐರನ್ನು, ಮ್ಯಾಂಗನೀಸು, ಮತ್ತು ಕಾಪರ್ ಸಾರಿ ಅದು ಕ್ಯಾಲ್ಸಿಯಮ್ಮು, ಸಲ್ಫರು, ಕಬ್ಬಿಣ, ನೆಕ್ಸ್ಟ್ ಸಾರಜನಕ, ರಂಜಕ, ಪೊಟ್ಯಾಶ್ ಇವೆಲ್ಲ ಭೂಮಿಯಾಗ ಎಷ್ಟಿದಾವೆ, ಹೆಚ್ಚಿಗೆ ಇದ್ದರೆ ಹಾಕಕ್ಕೆ ಹೋಗ್ಬಿಡ್ರಿ, ಕಡಿಮೆ ಇದ್ದರೆ ಅವನ್ನೆಲ್ಲವೂ ಕ್ರೋಢೀಕರಣ ಮಾಡಿಬಿಟ್ಟು ಈ ರೋಟ್ರಿ ಹೊಡಿಬೇಕು. ಏನೇನು ಈಗ ನೋಡಿ, ಏನು ಮಣ್ಣು ಪರೀಕ್ಷೆ ಪಿ ಎಚ್ ಆರಿಂದ ಕೆಳಗಡೆ ಇತ್ತಪ್ಪ ಅಂದ್ರೆ ಆರು ಪಾಯಿಂಟ್ ಐದರ ಕೆಳಗಡೆ ಸುಣ್ಣ ಹಾಕ್ಬೇಕು. ಎಷ್ಟು ಹಾಕ್ಬೇಕು ಮಣ್ಣು ಪರೀಕ್ಷೆ ನೋಡೇ ಮಾಡ್ಬೇಕು. ಏಳರ ಏಳುವರೆ ಮೇಲಿತ್ತು ಅಂತ ಅಂದ್ರೆ ಅದಕ್ಕೆ ಗಂಧಕ ಹಾಕ್ಬೇಕು, ಮಣ್ಣು ಪರೀಕ್ಷೆ ನೋಡೇ ಮಾಡ್ಬೇಕು. ಸಾರಜನಕ ಕಡಿಮೆ ಇದ್ದೇ ಇರ್ತತೆ ನಂಗೆ ಗೊತ್ತಿದ್ದಂಗೆ. ಸಾರಜನಕ ಕಡಿಮೆ ಐತೆ ಅನ್ಕೊಂಡು ಯೂರಿಯಾ ಗೊಬ್ಬರ ಹಾಕ್ಬಾರ್ದು, ಸಾರಜನಕ ಹಾಕೋಕ್ಕಾಗಲ್ಲ. ಹಟ್ಟಿ ಗೊಬ್ಬರ ಹಾಕ್ರಿ, ಅದ್ರಾಗೆ ಸಾರಜನಕ ಜಾಸ್ತಿ ಸಿಗ್ತತೆ, ಹಾಕ್ಬೋದು. ಪೊಟ್ಯಾಶ್ ಕಡಿಮೆ ಇತ್ತಂದರೆ ಕೋಳಿ ಗೊಬ್ಬರ ಹಾಕ್ರಿ, ರಂಜಕ ಮತ್ತು ಪೊಟ್ಯಾಶ್ ಜಾಸ್ತಿ ಇರ್ತೈತಿ, ಕೋಳಿ ಗೊಬ್ಬರದಲ್ಲೂ ಫಿಲ್ ಆಗ್ಬಿಡ್ತೈತೆ. ಎಷ್ಟು ಟನ್ ಹಾಕ್ಬೇಕು ಮಣ್ಣು ಪರೀಕ್ಷೆ ನೋಡ್ಬೇಕು. ಅಟ್ಲೀಸ್ಟ್ ನನಗೆ ಮಣ್ಣು ಪರೀಕ್ಷೆ ಮಾಡೋಕ್ಕಾಗಲ್ಲ ಅಂದಾಜು ಆಗ್ತಾನೆ ಅಂದರೆ ಒಂದು ಹೋದ ಸತಿ ಮೂರು ಟನ್ ಹೇಳಿದೆ, ಈ ಸರಿ ನಾಲ್ಕು ಟನ್ ಮಾಡಿ ಎಕರೆಗೆ, ಅದು ಒಳ್ಳೆಯದು. ನೆಕ್ಸ್ಟು ಈಗ ರಂಜಕ ಬೇಕಾಗಿರ್ತತೆ, ಭೂಮಿ ಕಡಿಮೆ ಇರ್ತತೆ, ರಂಜಕ ಹಾಕ್ಬೇಕು. ಎಸ್ ಎಸ್ ಪಿ ಹಾಕಿ, ಎಸ್ ಎಸ್ ಪಿಯಲ್ಲೂ ಕೂಡ ಗಂಧಕ ಕ್ಯಾಲ್ಸಿಯಂ ಇರ್ತತೆ, ಜೊತೆಗೆ ಗಂಧಕ ಕ್ಯಾಲ್ಸಿಯಂ ರಂಜಕ ಮೂರು ಇರ್ತತೆ ಅದ್ರಾಗ, ಅದು ಕೂಡ ಭೂಮಿಗೆ ಕರೆಕ್ಟ್ ಆಗ್ತದೆ. ಅಲ್ಲಿಗೆ ಸಾರಜನಕ ರಂಜಕ ಆಯ್ತು. ಈಗ ನೆಕ್ಸ್ಟು ಕಬ್ಬಿಣ ಮತ್ತು ಜಿಂಕು ಬೋರಾನು ಇವೊಂದು ಮೂರು ಮಾತ್ರ ಯಾವುದು ಕಡಿಮೆ ಇರ್ತತೆ, ಇವೆಲ್ಲ ಮಿಕ್ಸ್ ಮಾಡಿ ಎಲ್ಲ ರೋಟ್ರಿ ಹೊಡೆಯೋಕ್ಕಿಂತ ಮೊದಲಿಗೇನೆ ನೀವು ಭೂಮಿಗೆ ಎರಚಿಟ್ಟು ರೋಟ್ರಿ ಹೊಡೆದು ಮಣ್ಣು ಬೆಡ್ ಮಾಡಿಬಿಟ್ರೆ ರೆಡಿ ಆಗೋದು. ನೆಕ್ಸ್ಟ್ ಗುಣಿಗೆ ಹಾಕ್ಬೇಕಲ್ಲ ಗೊಬ್ಬರನ, ಏನು ಹಾಕ್ಬೇಕು ಅದನ್ನೆಲ್ಲ ಇವೆಲ್ಲ ರಾಸಾಯನಿಕ ರಾಸಾಯನಿಕದ ಗುಣಧರ್ಮಗಳು ಹೇಳಿದೆ ಅಂದರೆ ಜೈವಿಕ ಜೊತೆ ರಾಸಾಯನಿಕ ಹೇಳಿದೆ. ಈಗ ನಾವು ಭೂಮಿ ಗುಣಿಗೆ ಹಾಕೋದು ಮಾತ್ರ ಕಂಪ್ಲೀಟ್ ಜೈವಿಕ ವಿಧಾನದಲ್ಲೇ ಮಾಡ್ಬೇಕು. ಅಂದರೆ ಈಗ ಜೈವಿಕ ಗೊಬ್ಬರಗಳು ಟ್ರೈಕೋಡರ್ಮಾ ಸೊಡೋಮೋನಸ್ ತಗೊಳ್ಬೇಕು. ನೆಕ್ಸ್ಟ್ ಅದಕ್ಕೆ ವ್ಯಾಮ್ ತಗೋಬಹುದು. ಮತ್ತೆ ನೆಕ್ಸ್ಟ್ ಅದಕ್ಕೆ ಆರ್ಗ್ಯಾನಿಕ್ ಗೊಬ್ಬರ, ಅದು ಫುಲ್ ಮಲ್ಟಿಪಲ್ ಸೆಲ್ಸ್ ಅಂದ್ರೆ ಜೀವಾಣುಗಳು ಜಾಸ್ತಿ ಆಗೋದಕ್ಕೆ ಆರ್ಗ್ಯಾನಿಕ್ ಗೊಬ್ಬರ ಬೇಕು. ಅದಕ್ಕೂ ಜಿಂಕು ಬೋರಾನ್ ಕೊಡಿ, growth promoter humic acid, fulvic acid ಇದು ಕೊಡ್ಬೋದು, ಬೇವಿನ ಹಿಂಡೆ ಹಾಕ್ಬೋದು. ಮತ್ತೆ ಮಾರ್ಕೆಟಲ್ಲಿ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಹಾಕತಕ್ಕಂತಹ ಫರ್ಮೆಂಟೇಟೆಡ್ ಮಾಡಿರ್ತಕ್ಕಂತಹ ಎಲ್ಲ ಜೀವಾಣುಗಳು ಬಂದಿದ್ದಾವೆ, ಅವನು ಕೂಡ ಅದ್ರ ಜೊತೆ ಕೊಡಿ. ಸೊ ಇವನ್ನೆಲ್ಲ ಸೇರಿಸಿ ಹಾಕೋದ್ರಿಂದ ನಿಮಗೆ ರೋಗ ಬರಲ್ಲ ಯಾವುದೇ ಕಾರಣಕ್ಕೂ. ಸೊ ಇದು ಈ ಒಂದೆಂಟು ದಿನ ಅದನ್ನು ಮಿಕ್ಸ್ ಮಾಡಿ ನೆರಳಲ್ಲಿ ಇಟ್ಬಿಟ್ಟು ಅದ್ರ ನೆಕ್ಸ್ಟ್ ಅದನ್ನು ಭೂಮಿ ಹಸಿ ಇದ್ದಾಗನೇ ತಗೊಬಂದು ಹಾಕ್ಬಿಡ್ಬೇಕು. ಆಮೇಲೆ ಹುಲ್ಲು ಹಚ್ಚಿ ಅದ್ರ ಮೇಲೆ ನೀರು, ಅದು ಮಣ್ಣಿನ ಗುಣ ಅನುಗುಣವಾಗಿಯೇ ನೀವು ಏನೋ ನೀರು ಹೊಡೆದ್ರೆ ಆಯಿತು. ನಾನು ಹೇಳಿದೆ ಈಗ ರಾಸಾಯನಿಕ ಹೇಳಿದೆ, ಮತ್ತು ಜೈವಿಕ ಹೇಳಿದೆ, ಇನ್ನೊಂದು ಭೌತಿಕ. ಭೌತಿಕ ಅಂತ ಅಂದರೆ ಈ ಮಣ್ಣನ್ನು ಹೆಂಗೆ ಇದು ಮಾಡೋದು ನೋಡಿ. ಇವರೆಲ್ಲ ಡ್ರಂಚ್ ಮಾಡಿದ್ದಾರೆ. ಡ್ರಂಚ್ ಅಂದರೆ ಇದು ಮಾಲ್ತೇಶಣ್ಣ ಕರೆಕ್ಟಾಗಿ ಒಂದು ಒಂದೂವರೆ ಎರಡು ಅಡಿ ಐತಲ್ಲ,
ಎರಡು ಎರಡು ಅಡಿ ಸರ್, ಎರಡು ಎರಡು ಅಡಿ ಸರ್.
ಹಾಂ, ಎರಡು ಅಡಿ ಸರ್, ಒಂದು ಮುಕ್ಕಾಲು, ಒಂದು ಮುಕ್ಕಾಲು.
ಹಾಂ ಎರಡು ಅಡಿ ಮ್ಯಾಲೆ ನಾನು ಹೇಳೋದು ಎರಡು ಮೂರು ಅಡಿ ಆಗ್ತತಿ ಇದು. ಇದು ಮಣ್ಣಿಂದ ಕೊರತ ಉಂಟಾಗಿ ಉಂಟಾಗಿ
ಹ್ಞೂ
ಹಾಂ, ಮೂರು ಮೂರು ಅಡಿ ಬರುತ್ತೆ ಸರ್, ಮೂರು ಅಡಿ ಬರುತ್ತೆ ಸರ್, ಬರ್ಬೋದು.
ಮೂರು ಅಡಿ ಬರ್ತತೆ. ಎರಡು ಎರಡರಿಂದ ಮೂರು ಅಡಿನೇ ಇರ್ಬೇಕು, ಒಂದೂವರೆ ಅಡಿ ತೆಗಿಬಾರ್ದು.
ಹ್ಞೂ ಹೌದು ಹೌದು ಹೌದು.
ಯಾಕೆ ಅಂತಂದ್ರೆ ಈಗ ಇದು ಬಸ್ಸಿಗಾಲುವೆ ಅಂತ ಕರಿತೀವಿ.
ಹ್ಞೂ ಹ್ಞೂ
ಬಸ್ಸಿಗಾಲುವೆ ಅಂದ್ರೆ ಏನು? ಬಸ್ಸಿ ಅಂತಂದ್ರೆ ಏನು? ಈ ಬೆಡ್ಡಿನ ನೀರು ನೆಕ್ಸ್ಟ್ ನೀಟಾಗಿ ಬಸ್ತು ಇದಕ್ ಬೀಳ್ಬೇಕು, ಜಲ್ದಿ ತಗೊಂಡ್ ಜಲ್ಸಿದಂಗೆ ಆಗಿರ್ಬೇಕು ಈ ನೀರು.
ಬೆಡ್ಡ ನೀರು ಹೀರ್ಬೇಕು. ಹ್ಞೂ ಹ್ಞೂ
ಇದನ್ನ ಬಸ್ಸಿ ಕಾಲುವೆ ಅಂತ ಕರಿತೀವಿ. ಕಾಲುವೆ ಅಂತಂದ್ರೆ ಏನು? ನೀರು ಹರ್ದೋಕ್ ಮೇಲೆ ಅಷ್ಟೇ ಮಾಡೋದು. ಅದು ನಿಮಗೆ ಶುಂಠಿ ಬೆಳೆಕ್ ಯೋಗ್ಯವಲ್ಲ, ಮಾಡಕ್ ಹೋಗ್ಬೇಡ್ರಿ ನೀವೆಲ್ಲ. ಆ ರೀತಿ ಬಸ್ಸಿ ಕಾಲುವೆಗಳನ್ನು ಒಂದ್ ಎರಡರಿಂದ ಮೂರು ಅಡಿ ಎಷ್ಟು ಮಾಡ್ಬೇಕು, ಒಂದಡಿ ಮಾಡಬೇಡಿ. ಯಾಕೆ ಇದು ನಿಮ್ಮನ್ನ ಹೆಂಗೆ ಅಂದ್ರೆ ಕಾಪಾಡ್ತತೆ ಅಂದ್ರೆ, ಮಳೆಗಾಲದಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರು ಬಿದ್ದರೂ ಕೂಡ ಚೆನ್ನಾಗಿ ಒಂದು ಅಡಿನೂ ನೀರಿಲ್ದಂಗೆ ಚೆನ್ನಾಗಿ ಜಲ್ಸ್ಬಿಟ್ಟು ಹಿಂಗೆ ಬಿಟ್ಬಿಡ್ತತೆ. ಐದು ನಿಮಿಷ ಮಳೆ ನಿಲ್ತ ಅಂದ್ರೆ ಮಣ್ಣೆಲ್ಲ ಡ್ರೈ ಆಗ್ಬಿಡ್ತತೆ. ಅವಾಗ ಏನಾಗ್ತತೆ, ಆ ಶುಂಠಿಗೆ ನೀರು ಹೆಚ್ಚಿಗೆ ಇದ್ರೇನೆ ರೋಗ ಜಾಸ್ತಿ ಬರ್ತದೆ.
ಹ್ಞೂ
ಯಾಕೆ ಅಂದ್ರೆ ಮಣ್ಣಿನ ತೇವಾಂಶ ಆ ಮಣ್ಣಿನ ಒಳಗಡೆನೆ ಹಿಂಗೆ ಪ್ರಸರಣ ಆಗ್ತಿರ್ತತಲ್ಲ ತೇವಾಂಶ, ತೇವಾಂಶ ಜೊತೆಗೇನೆ ರೋಗನೂ ಕೂಡ ಹರಡ್ತಾ ಇರ್ತತೆ. ಆ ರೋಗ ಹರಡೋದಕ್ಕೇನೆ ವಿಪರೀತವಾಗಿ ಒಂದೇ ಸರಿಗೆ ಎಲ್ಲ ಕವರ್ ಆಗ್ಬಿಡ್ತತೆ. ಅವಾಗ ನಿಮಗೆ ಶುಂಠಿ ರೋಗ ಬಿದ್ದು ಆ ಮಣ್ಣು ಡ್ರೈ ಆಗ್ಬೇಕು. ಅದು ಆ ಡ್ರೈ ಆದಷ್ಟು ಡ್ರೈನೇಜ್ ತೆಗಿಯೋದು ಒಳ್ಳೇದು. ಈಗ ಮಹಾರಾಷ್ಟ್ರದಲ್ಲೆಲ್ಲ ಅಲ್ಲಿ ಹೆಂಗಂತ ಅಂದ್ರೆ ಅಲ್ಲಿ ರೈತರು ನಂಗೆ ಅಲ್ಲೆಲ್ಲ ಡ್ರಿಪ್ಪಲ್ಲಿ ಮಾಡ್ತಾರೆ, ನಮ್ಮಂಗೆ ಜೆಟ್ ಮಾಡಲ್ಲ.
ಹೌದು ರೀ.
ಅಲ್ಲೆಲ್ಲ ಉದ್ದಕ್ಕೆ ಲೈನ್ ಮಾಡ್ತಾರೆ ಹೆಂಗೆ.
ಬಾ ಹ್ಞೂ
ಅಲ್ಲಿಯ ಭೌತಿಕ ಪರಿಸರ ಬೇರೆ, ಇಲ್ಲಿ ಭೌತಿಕ ಪರಿಸರ ಬೇರೆ. ಇಲ್ಲಿ ಸಮತಟ್ಟಾದ ನೆಲ ಇರಲ್ಲ, ಗುಡ್ಡಗಾಡು ಪ್ರದೇಶಗಳು ನಮ್ಮ ಇಳಿಜಾರು ಇರ್ತತಿ, ನೀರು ನಿಲ್ತತಿ. ಅದಕ್ಕೆ ನಾವು ಡ್ರೈನೇಜ್ ಮಾಡಿ ಕಟ್ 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 ಮಾಡೋದನ್ನ. ಅವರಲ್ಲಿ ಸಮತಟ್ಟಾದ ಭೂಮಿ ಇರ್ತತೆ, ಹಂಗಾಗಿ ಅವ್ರೇನ್ ಮಾಡ್ತಾರೆ, ಸ್ಟ್ರೈಟ್ ಒಂದೇ ಕಡೆ ಮಾಡ್ತಾರೆ. ಮತ್ತೆ ಡ್ರಿಪ್ಪಲ್ಲ ಎಲ್ಲದನ್ನು ಮೇಂಟೈನ್ ಮಾಡ್ತಾರೆ ಅವರು. ಹಂಗಾಗಿ ಅಲ್ಲಿ ರೋಗ ಕಡಿಮೆ ನಮ್ದು ತಿಳಿದಷ್ಟು ಮಟ್ಟಿಗೆ. ಇದು ನಮ್ದೆಲ್ಲ ಮಲೆನಾಡು, ಇವೆಲ್ಲ ರೋಗ ಜಾಸ್ತಿ ಇಲ್ಲ, ಅದಕ್ಕೆ ನಾವು ಕಟ್ ಕಟ್ ಮಾಡೋದು.
ಹೌದು, ಮಲೆನಾಡು. ಹೌದು ಸರ್.
ಎಲ್ಲಿ ಮಲೆನಾಡು ಇರಲ್ಲ ಅಲ್ಲಿ ಸ್ಟ್ರೈಟ ಮಾಡ್ತಾರೆ, ಎಲ್ಲಿ ಮಲೆನಾಡು ಇರ್ತದಲ್ಲ ಅಲ್ಲಿ ಕಟ್ ಮಾಡ್ತಾರೆ ಭೂಮಿಯನ್ನ. ಯಾಕೆ ಉದ್ದೇಶ ಅಂದ್ರೆ ಅದೇ ನೀರು ನಿಲ್ಲಬಾರ್ದು ಬೆಡ್ಗಳಲ್ಲಿ, ಏರೋ ಬೆಡ್ಗಳನ್ನ ಮಾಡಬೇಕು.
ಮತ್ತೆ ಎರಡು ಗುಣಿ ದರ ಮಾಡ್ರಿ, ಮೂರು ಗುಣಿ ದರ ಮಾಡ್ರಿ, ತೊಂದರೆ ಇಲ್ಲ. ಬಟ್ ಡ್ರೈನೇಜ್ ಚೆನ್ನಾಗಿ ತೆಗಿಬೇಕು, ಅದು ಬೆಟರು.
ಹ್ಞೂ
ಎರಡು ಗುಣಿದು ಭಾಳ ಬೆಸ್ಟ್ ನನ್ ಕೇಳಿದ್ರೆ, ಮೂರು ಗುಣಿದು ಕಡಿಮೆ. ಮೂರು ಗುಣಿದು ನೀವು ಮಾಡ್ಬೇಕಂತ ಅಂದ್ರೆ ಯಾರ್ದು ಏರಿಯಾ ಒಂದ್ ಎಕರೆ ಮಾಡ್ತೀನಲ್ಲ, ಮೂರು ಗುಣಿದ್ ಮಾಡಿ. ಅವ ನಿಮಗೆ ನಂಬರ್ ಆಫ್ ಏನದು ಗುಣಿ ಶುಂಠಿ ಪಾಪ್ಯುಲೇಷನ್ ಅಂತೀವಲ್ಲ, ಅದು ಜಾಸ್ತಿ ಬರ್ತದೆ.
ಸರ್ ಪಾಪ್ಯುಲೇಷನ್ ಹ್ಞೂ ಸರ್.
ನಾವು ಜಾಸ್ತಿ ಮೂರು ನಾಲ್ಕು ಎಕರೆ ಮಾಡ್ತೀವಿ ಅಂದ್ರೆ ಎರಡು ಗುಣೆದ್ ಮಾಡಿ. ನೀರು ಬಸ್ತಿ ಎಷ್ಟು ಬೇಗ ಹೋಗ್ತದೆ ಅಷ್ಟು ಸೇಫರ್ ಸೈಡಲ್ಲಿ ಇರ್ತೀರಿ ನೀವು.
ಶೇಪರ್ ಹಾಂ
ಇವು ಎರಡು ಮಾಹಿತಿ. ಇದು ಭೌತಿಕ ಪರಿಸರದಲ್ಲಿ ಬಹಳ ಇಂಪಾರ್ಟೆಂಟು. ಮತ್ತೆ ಏನು ಗೊಬ್ಬರದೆಲ್ಲ ಏರ್ಸಿ ಮಾಡ್ತೀರಿ, ಅವೆಲ್ಲ ಕರೆಕ್ಟಾಗಿ ನೀಟ್ ಹೇಳಿದೆ. ಈ ಡ್ರೈನೇಜಿಂದು ಹೇಳಿದೆ.
ಹ್ಞೂ ಹ್ಞೂ
ಮತ್ತೆ ಇದು ಇದೇನು ಸ್ಲೋಪ್ ಮಾಡಿರಲ್ಲ, ಈ ಕಡೆ ಅರ್ಧ ಬೆಡ್ ಹಿಂಗೆ ನೀರು ಬರಬೇಕು, ಆ ಕಡೆ ಅರ್ಧ ಬೆಡ್
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹಂಗೆ ನೀರು ಹೋಗ್ಬೇಕು, ಹಂಗೇನೆ ಮಾಡ್ಬೇಕು ನೀವು ಕರೆಕ್ಟಾಗಿ ಮಾಡಿದಾರೆ ಇವ್ರು. ಸೊ ಹಿಂಗೆ ಮಾಡಿದ್ರೆ ಆಯಿತು. ಮತ್ತೇನು ಹೇಳೋದಿದೆ ಮಲ್ತೇಶಣ್ಣ?
ಈಗ ನೀವು ಗೊಬ್ಬರ ಎರಚಿರಿ ಅಂದಿರಲ್ಲ ಸರ, ಈ ಗೊಬ್ಬರ ಎರಚಿ ಈಗ ನಾವು ರೂಟ್ರ್ ಹೊಡಿತೀವಿ.
ಹಾಂ ಹಾಂ
ಹಾ ಬೀಜವನ್ನು ಇಡ ಮುಂದೆ ಗೊಬ್ಬರ ಒಂದು ಸಲ ಮಳಚಿ ಇದನ್ನ ಮಾಡಿ ಇಟ್ಕರಿ, ನೀರು ಹೊಡಿಸಿ ಇಡ್ರಿ ಅಂದ್ರಲ್ಲ, ಅದನ್ನು ಎಲ್ಲ ಗೊಬ್ಬರ ಮಿಕ್ಸಿಂಗ್ ಮಾಡಿ ನೀರು ಹೊಡಿಸಿ ಗೊಬ್ಬರ ಇಟ್ಕೊಂತ ಬೀಜ ಇಟ್ಕೊಂತ ಹೋಗ್ಬೇಕು ನಾವು.
ಹಾಂ ಅಂದರೆ ನಿಮಗೆ ಅದು ಕ್ಲಾರಿಟಿ ಸಿಕ್ಕಿಲ್ಲ.
ಹಾಂ ಹ್ಞೂ
ಇದು ನನಗೊಂದು ನೆನಪಾತು ಈಗ ನೋಡಿ. ಈಗ ಇದನ್ನು ಯಾವಾಗ ಎರ್ಚೋದು
ಹ್ಞೂ
ಹ್ಞೂ ಸರ್.
ಅದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹ್ಞೂ
ಹದಿನೈದು ದಿನ ಮನೇಲಿ ಏನು ಶುಂಠಿ ಕಿತ್ಕೊಂಡ್ ಬಂದಿಲ್ಲ ಇವತ್ತು, ಅಲ್ಲಿ ಅದನ್ನ ಬೀಜೋಪಚಾರ ಮಾಡಿ ಏನು ಈ ಟ್ರೈಕೋಡರ್ಮ ಸೂಡೋಮೋನಾಸ್ ಅವನ್ನೆಲ್ಲ ಹೇಳಿದ್ನಲ್ಲ, ಸಾವಯವ ಗೊಬ್ಬರಕ್ಕ ಮಿಕ್ಸ್ ಮಾಡಿ ಅಲ್ಲಿ ಇಟ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಇಲ್ಲಿ ಹೊಲದಾಗ ಇಲ್ಲಿ ಕೆಲಸ ಸ್ಟಾರ್ಟ್ ಆಗ್ಬೇಕು ಇದೀಗ.
ಹ್ಞೂ
ಈ ಲಾಸ್ಟ್ ಏನ್ ರೋಟ್ರಿ ಈಗೆಲ್ಲ ಹೊಡೆದು ರೆಡಿ ಮಾಡ್ಕೊಂತಿರಲ್ಲ, ಇನ್ನೇನ್ ಬೆಡ್ ಮಾಡ್ಬೇಕಲ್ಲ, ಬೆಡ್ ಮಾಡ್ಬೇಕಾರ ಇನ್ನೊಂದ್ ಇನ್ನೊಂದ್ ಟೈಮ್ ಲಾಸ್ಟ್ ಟೈಮ್ ರೋಟ್ರಿ ಹೊಡಿತಿರಲ್ಲಪ್ಪ, ಆ ಟೈಮಲ್ಲೆಲ್ಲ ಬೀರ್ ಬೀರ್ ಬಿಡಿ.
ಹ್ಞೂ ಬೆಡ್ ಬೆಡ್ ಹಾಂ ಹ್ಞೂ ಹ್ಞೂ
ಇನ್ನೆಲ್ಲ ಬೀರಿದಾಗ ಏನಾಗ್ತತೆ ಅಂದ್ರೆ ಮಣ್ಣು ಫಲವತ್ತತೆ ಆಗ್ತತೆ.
ಹಾಂ ಹಾಂ ಹಾಂ
ಮಣ್ಣಲ್ಲಿ ಯಾವ್ದು ಕಡಿಮೆ ಇತ್ತೋ ಅದ್ ನಾವು ಕೊಡ್ತೀವಿ. ಇದರಿಂದ ಏನು ಉಪಯೋಗ ಆಗ್ತತೆ ಅಂದ್ರೆ ಮೂರು ನಾಲ್ಕು ಸರಿ ಗೊಬ್ಬರ ಹಾಕ್ಬೇಕಾಗಿತ್ತಲ್ಲ, ಈಗ ಭೂಮಿಗೆ ಒಂದು ಐವತ್ತರಿಂದ ಎಂಬತ್ತು
ಹ್ಞೂ ಹ್ಞೂ
ಪರ್ಸೆಂಟೇಜ್
ಪರ್ಸೆಂಟ್ ಹಾಕಿ ಆಗ್ಬೋತ್ ಈಗ.
ಹ್ಞೂ
ಹ್ಞೂ ಹ್ಞೂ
ಅವ ನೀವು ಗೊಬ್ಬರ ಹಾಕೋ ಅವಶ್ಯಕತೆ ಇರಲ್ಲ.
ಹ್ಞೂ ರೀ.
ಆಮೇಲೆ ಬೆಳೆ ಚೆನ್ನಾಗ್ ಬರ್ತದೆ. ರೋಗಗಳು ಏನಾದ್ರು ಕಾಡ್ತಾ ಇತ್ತಾ, ಬರೀ ರೋಗದ ಔಷಧಿ ಅಡ್ವಾನ್ಸ್ ಹೊಡ್ಕಂತ ಬಂದ್ರೆ ಸಾಕು, ರೋಗನೇ ತಾಕಲ್ಲ ಅದಕ್ಕೆ.
ಹಾಂ ಹಾಂ ಸರ್.
ರೋಗ ಬರಬಾರ್ದಂತನೂ ಬುಡಕ್ ಕೊಟ್ಟಿದ್ದೇವೆ, ಮೇಲ್ಗಡೆ ರೋಗ ಬಂದ್ರು ಕೂಡ ಅಡ್ವಾನ್ಸ್ ಹೊಡ್ಕೊಂಬಂದ್ರು ರೋಗ ತಾಕಲ್ಲ. ಮಳೆ ವಿಪರೀತ ಬರ್ತಾ ಇರ್ತೈತಿ, ಒಂದು ರೋಗ ಇದ್ದಾಗ ಗೊಬ್ಬರ ಹಾಕ್ಬಾರ್ದು, ಒಂದು ವಿಪರೀತ ಮಳೆ ಬಂದಾಗ ಗೊಬ್ಬರ ಹಾಕ್ಬಾರ್ದು. ಆ ಟೈಮಲ್ಲಿ ಭೂಮಿಯಾಗ ಇರ್ತೈತಿ, ಚೆನ್ನಾಗಿ ಬೆಳಿತೈತಿ ಅದು.
ಹ್ಞೂ
ನೀವು ಇದೇ ವೈಜ್ಞಾನಿಕ ವಿಧಾನ, ನಿಮಗೆ ಮೋಸನೇ ಆಗಲ್ಲ ಇಲ್ಲೂ ಕೂಡ.
ಹ್ಞೂ
ನೀವು ಒಂದ್ ತಿಂಗಳು ಎರಡು ತಿಂಗಳು ಮುಂಚೆಲೆ ಏನಾದ್ರು ಗೊಬ್ಬರ ಹಾಕ್ಬಿಟ್ರೆ ಬಿಸಿಲಿಗೆಲ್ಲ ಡ್ರೈ ಆಗ್ಬಿಡ್ತತೆ.
ಹ್ಞೂ
ಆ ಗೊಬ್ಬರದ ಅಂಶಗಳೇ ಪೆಟ್ರೋಲಿಯಂ ಪ್ರಾಡಕ್ಟ್ ಆಗಿರ್ತವೆ. ಬಟ್ ಅದು ಬಿಸಿಲಿಗೆ ಆದಷ್ಟು ಅದು ಅಷ್ಟು ಫಲವತ್ತತೆ ಬರಲ್ಲ.
ತೊಗೊಳಲ್ಲ.
ಅದು ಬೇಗ ಸೇರಿಸಿ ಬೇಗ ಮಾಡಿಬಿಟ್ರೆ ಮಲ್ಚಿಂಗ್ ಮಣ್ಣಿನೊಳಗೆ ಸೇರಿಸ್ಬಿಟ್ರೆ ಒಳ್ಳೇದು ಅನ್ನೋ ಕಾನ್ಸೆಪ್ಟಲ್ಲಿ ಹೇಳ್ತಾ ಇರೋದು. ಮತ್ತೆ ಇವ್ರೇನು ಕೇಳಿದ್ರು ಅಂದ್ರೆ ಗುಣಿ ಗೊಬ್ಬರ ಹಾಕ್ಬೇಕಲ್ಲ, ಅದನ್ನ ಅದೇ ಹೇಳಿದ್ನಲ್ಲ, ಅಲ್ಲಿ ಮನ್ಯಾಗ ರೆಡಿ ಮಾಡಿರ್ತೀರಲ್ಲ, ಅದನ್ನ ಗುಣಿಗೆ ಫಸ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಶುಂಠಿ ಬೀಜ ಇಟ್ಟು ಅದ್ರ ಮೇಲೆ ನೀವು ಮಣ್ಣು ಹಾಕಿ ಹುಲ್ ಚೆನ್ನಾಗಿ ಹೊಚ್ಬಿಟ್ರೆ ಮುಗ್ದೋಯ್ತು.
ಹ್ಞೂ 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 ಹಾಕ ನೀರು ಹೊಡಿಸಿ ಹಾಕ ಮುಂದನ ನೀವು ಅದನ್ನೆಲ್ಲ ತೊಗೊಂಬಂದು ಹಾಕ್ಬೇಕಂತ.
ಮತ್ತೇನು ಕೇಳೋದಿದೆ? ಹಾ, ಅಂದ್ರೆ ಈ ನೆಲನೂ ಸೀರ್ಬೇಕು,
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್.
ಸೂಕ್ಷ್ಮಾಣು ಜೀವಿಗಳು ಇರ್ತಾವಲ್ಲ, ಇಲ್ಲಿ ಒಣ ಹಾಕಿದ್ರೆ ಇದು
ಹೌದು ಹೌದು ಸರ್.
ಹಾಂ ಸ್ವಲ್ಪ ತೇವಾಂಶ ಇರ್ಬೇಕು, ತೇವಾಂಶ
ಸತ್ತೋಗ್ಬಿಡ್ತದೆ. ತೇವಾಂಶ ಇರ್ಬೇಕು, ತೇವಾಂಶ ಇದ್ದು ಮಾಡಿ ಒಂದ್ ಇಂಚ್ ಬೇಕಾದ್ರೆ ಡ್ರೈ ಆಗ್ತತೆ, ಏನು ಮಾಡಕ್ ಬರಲ್ಲ ಅದು.
ಹ್ಞೂ ಸರ್.
ಹ್ಞೂ
ಅದು ತೇವಾಂಶ ಇರ್ಬೇಕು, ಇದು ತೇವಾಂಶ ಇರ್ಬೇಕು. ಹುಲ್ಲು ಹಚ್ಚಿದ ಮೇಲೆ ಗಪ್ತ ನೀರು ಹೊಡೆದು
ಈಗ ಸರ್ ಟನ್ ಗಂಟ್ಲೆ ಕೋಳಿ ಗೊಬ್ಬರ ಅಂದಿವಲ್ಲ, ಅದನ್ನ ಕೋಳಿ ಗೊಬ್ಬರ ಅಷ್ಟು ಸಪ್ರೇಟ್ ಮೊದಲೇ ಹೆಚ್ಚಿ ಬಿಡೋಣ ಈಗ ಅದನ್ನು.
ಬೇಡ. ಅದ್ರಲ್ಲಿ ಹೇಳಿದ್ನಲ್ಲ, ಈಗ ಈಗ ಸುಣ್ಣದ ಬರೆದ್ರೆ ಸುಣ್ಣ, ಕೋಳಿ ಗೊಬ್ಬರ, S S P, zinc, boron, iron, ಈ ವಸ್ತು ಕೂಡ ಮಿಕ್ಸ್ ಮಾಡಿ ಇದಕ್ಕೇನೆ ಒಂದೇ ಟೈಮ್ಗೆ ಎರ್ಚ್ಬಿಡ್ರಿ,
ಹ್ಞೂ ಸರ್. ಹಾಂ ಹ್ಞೂ ಹ್ಞೂ ಬೋರಾನ್ ಎಲ್ಲ.
ಹ್ಞೂ
ಕೆಲಸನ ಮುಗ್ದತ್ತಲ್ಲ, ಪದೇ ಪದೇ ಯಾಕೆ ಮಾಡ್ತೀರಾ
Yes okay sir okay.
ಚಿಂತಿಲ್ದಂಗೆ ಆಕತ್ ಬಿಡ್ರಿ.
ಅಲ್ವಾ?
ಹ್ಞೂ
ಬೆಸ್ಟ್ ಅದು, ಬೆಸ್ಟ್ ಸರ್, ಅದು ಬೆಸ್ಟ್ ಐಡಿಯಾ ಸರ್
ಹಂಗ್ ಮಾಡಿ ಹಂಗೆ.
ಹಾ, ಅದನ್ನ ಅಷ್ಟು ಮಿಕ್ಸ್ ಮಾಡಿ ಇಟ್ಬಿಡ್ರಿ ಅದನ್ನ.
ಹ್ಞೂ ಸರ್.
ಹಾ, ಅದು ಅಲ್ಲಿ ಸರಿ ಆಗ್ತದೆ, ಇದು ಇಲ್ಲಿ ಸರಿ ಆಗ್ತದೆ.
ಹ್ಞೂ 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 ಹ್ಞೂ
ಅದು ಗುಣಿ ಗೊಬ್ಬರ ಸಪ್ರೇಟ್ ಹಾಕೋದು, ಇದು ಮೊದಲಿನ ಐತಿ ಮಾಡಿ ಮುಗಿಸ್ಬಿಡ ಸರ್.
ಹಾ ಹಾ ಮಲ್ತೇಶಣ್ಣ, ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನು ಸುಮ್ಮನೆ ಕೂರಲ್ಲ.
ಹ್ಞೂ ಸರ್.
ನಾನು ಕಲಿಯೋದಕ್ಕೋಸ್ಕರನೇ ಬರೋದು, ನಾನು ಕಲ್ತದ್ದು ಜನಗಳು ಏನು ತಪ್ಪು ಮಾಡ್ತಾರೆ ಅವ್ರಿಗೆ ಹೇಳೋದಕ್ಕೋಸ್ಕರನೇ ಫೀಲ್ಡಿಗೆ ಬರೋದು.
ಹ್ಞೂ ಸರ್.
ಇಡೀ ವರ್ಲ್ಡಲ್ಲಿ ಇಂಟರ್ನೆಟ್ಟಲ್ಲಿ ನೀವು ಬೆಸ್ಟ್ ಕ್ವಾಲಿಟಿ ಇರ್ತಕ್ಕಂಥ ಜಿಂಜರ್ ಬೆಳೆಯೋ ಮೆಥಡ್ ಯಾವುದಪ್ಪ ಅಂದ್ರೆ, ವೈಜ್ಞಾನಿಕವಾಗಿ ಶುಂಠಿ ಬೆಳೆಯೋ ವಿಧಾನ ಅಂತ ಅಂದ್ರೆ ನಾನೇನು ಮಾಡಿಸ್ತಾ ಇದ್ದೀನಲ್ಲ ಅದೇ.
ಹ್ಞೂ
ನನಗೆ ಗೊತ್ತಿಲ್ದನೆ ನಾನು ಮಾಡಿಸ್ತಾ ಇರೋದು. ನಾನು ಹೋದ ವರ್ಷ ಸರ್ಚ್ ಮಾಡಿ ನೋಡಿದಾಗ ಸುಮಾರಷ್ಟು ಆರ್ಟಿಕಲ್ ಬರೆದಿದ್ರು, ಅದ್ರಾಗ ನಾನು ಏನು ಮಾಡಿದ್ದೇನೆ ಎಲ್ಲ ಅವೇ ಅದವ್ರು.
ಇಲ್ಲ ಸರ್, ನಾನು ಸುಮಾರು ವಿಡಿಯೋಗಳನ್ನ ನೋಡಿದ್ದೀವಿ, ಇಷ್ಟು ಕ್ಲಿಯಾರಿಟಿ ಸಜೆಷನ್ ಕೊಟ್ಟರು ಯಾರಿಲ್ಲ.
ಹಾಂ ಹಾಂ ಇಡೀ ಇಡೀ ವರ್ಲ್ಡಲ್ಲಿ ಹೇಳೋದು ನಾನು
ಯಾರಿಲ್ಲ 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 ಸರ್.
ಯಾ ಯಾರು
ಯಾ ಯಾರಿಲ್ಲ.
ಅಷ್ಟು ವೈಜ್ಞಾನಿಕವಾಗಿ ನಾನು ಹೇಳೋದು.
ಕೊಟ್ಟಿಲ್ಲ ಸರ್, ಯಾರು ಕೊಟ್ಟಿಲ್ಲ. ಹಾಂ
ನಾನು ಈಗೂ ಹೇಳ್ತೀನಿ, ಬಾಯಿಂದ ಬಾಯಿಗೆ ಹೇಳೋದು ಅದು ಪುಸ್ತಕದ ನಾಲೆಡ್ಜ್ ಯಾರಾದ್ರೂ ಹೇಳ್ತಾರೆ.
ಹೌದು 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 ಸರ್.
ಆ ಪುಸ್ತಕದ ನಾಲೆಡ್ಜನ್ನು ತಗೊಂಡೋಗಿ ಸಿಂಪರಣೆ ಮಾಡೋದು ಪ್ರಾಕ್ಟಿಕಲ್ ನಾಲೆಡ್ಜು. ಇದು ಪುಸ್ತಕದ ನಾಲೆಡ್ಜು ರೈತರಿಗೆ ಇರ್ತದೆ, ಪ್ರಾಕ್ಟಿಕಲ್ ನಾಲೆಡ್ಜು ಸೈಂಟಿಸ್ಟಿಗೆ ಇರ್ತದೆ. ಅಪ್ಲಿಕೇಶನ್ ನಾಲೆಡ್ಜು ಇಷ್ಟೇ ಪ್ರಮಾಣ ಡೋಸೇಜ್ ಇಷ್ಟೇ ಟೈಮಲ್ಲಿ ಕೊಡಬೇಕು, ಗಿಡ ತಳ್ಕೊಂತಂತ ಪ್ರಯೋಗ ಮಾಡಿ ಮಾಡಿ ಯಾರು ಕರಗತ್ತಾಗಿರ್ತಾರೋ ಅವ್ರಿಗೆ ಮಾತ್ರ ಬಂದಿರ್ತತೆ. ನಿಜವಾಗ್ಲೂ ವಿಜ್ಞಾನಿ ಅಂತಂದ್ರೆ ಅವರಿಗೆ ಇರಲ್ಲ, ಅದು ಹೆದರ್ತಿರ್ತಾರೆ ಅವ್ರು ಅವ್ರು ಅದಕ್ಕೆ ನಂಗೆ ಭಾಳ ಬೇಜಾರಾಗ್ತದೆ. ಏನಂತ ಅಂದ್ರೆ ಕಂಪ್ನಿ ಹೆಸರು ಹೇಳ್ತಾರೆ ಕಣ್ರಿ, ಇವ್ರು ಹುಟ್ಟಿರೋದೇ ರೈತರಿಗೆ ಉದ್ಧಾರ ಮಾಡೋದಕ್ಕೆ,
ಹಾಂ
ಹ್ಞೂ ಹ್ಞೂ
ಅದಕ್ಕೋಸ್ಕರ ಹೇಳ್ಬೇಕು, ಟೆಕ್ನಿಕಲ್ ನೇಮ್ ಹೇಳ್ಬೇಕು. ಇವ್ನು ಕಂಪ್ನಿ ಹೆಸರು ಹೇಳ್ತಾನೆ, ಅವ ನಾವೊಂದು ಕೇಸ್ ಕೊಡ್ಬೇಕು, ಕಂಪ್ನಿಗೆ ಇವ್ನಿಗೆ ಏನೋ ಸಂಬಂಧ ಐತೆ ಅದಕ್ಕೆ ಕಂಪ್ನಿ ಹೆಸರು ಹೇಳ್ತಾನೆ.
ಏನು ಸರ್ ಸರ್ ಅದು
ಕರೆಕ್ಟ್ ಸರ್ ಅದು.
ಹೇಳ್ಬಾರ್ದು, ಟೆಕ್ನಿಕಲ್ ಹೆಸರು ಹೇಳ್ಬೇಕು ಅಲ್ವಾ?
ಹೌದು ಸರ್,
ಒಂದ್ ವೇಳೆ ಇಲ್ಲಪ್ಪ ನಾನು ಹಂಗೆ ಹೇಳ್ಬಾರ್ದು, ಆದ್ರೂ ನಿಮ್ಮ ಭಾಷೆಗೆ ಅರ್ಥ ಆಗ್ಲಿ ಅಂತ ಹೇಳ್ತಾ ಇದ್ದಾನೆ, ಅದು ಬೇರೆವೇ. ಅದು ಡೈರೆಕ್ಟಾಗಿ ಈ ಕಂಪ್ನಿ ತಗೊಂಡು ನೋಡಿರಿ ಅಂತ ಅಂದ್ರೆ ಏನದ ಅರ್ಥ?
ಹೌದು ಸರ್. ಸರ್ ಪ್ರಾಕ್ಟಿಕಲಾಗಿ ಬಂದು ಹೇಳಿ ಯಾರಿಲ್ಲ ಇಲ್ಲಿ, ಎಲ್ಲರೂ ವಿಡಿಯೋ ಮುಖಾಂತರ ಹೇಳ್ತಾರೆ.
ಯಾರು ಇಲ್ಲ, ಎಲ್ಲ ಹೇಳ್ತಾರೆ.
ನಾವು ನೋಡಿ ಭಾಳ ಜನ ಸರ್ಚ್ ಮಾಡೇವಿ. ಈಗ ಕಾನ್ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಸಜೆಷನ್ ಕೊಡೋದೇ ಬೇರೆ,
ಹಂಗಾಗಿ ಅಪ್ಲಿ ಹಾ
ಬೇರೆ
ನಾವು ಹೇಳೋದೇ ಬೇರೆ
ಅದೇ ಅದೇ ಹೇಳಿದೆ. ಈಗ ನೀವೊಂದು ಮಾತು ಹೇಳಿದ್ರೆ, ನಮ್ಮ ದೇಶಕ್ಕೆ ನಾಗರಿಕರು ಬೇಕನ್ನೋದು ಹಳೇ ಕಾಲ, ಅದು ಪ್ರಜ್ಞಾವಂತ ನಾಗರಿಕ ಬೇಕಾಗಿರೋದು ಇವತ್ತು.
ಅಂತ. ನಾಗರಿಕರು ಬೇಕು ಸರ್, ಬೇಕು ಸರ್.
ಬೇಕು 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 ಸರ್, ಬೇಕು ಸರ್.
ಇವತ್ತು ಕೃಷಿ ವಿಜ್ಞಾನಿಗಳಾಗ್ಲಿ ಯಾರ್ಯಾರಾಗ್ಲಿ ಪ್ರಜ್ಞಾವಂತ ವಿಜ್ಞಾನಿ ಬೇಕು.
ಹ್ಞೂ
ಎಷ್ಟು ಡೋಸೇಜ್ ಕೊಟ್ಟು ಯಾವ ಟೈಮಲ್ಲಿ ಮಾಡಿದ್ರೆ ಅದು ಸುಮ್ಮನೆ ಅಲ್ಲಿ ಇಲ್ಲಿ ನೋಡಲ್ಲ, ಫೀಲ್ಡಲ್ಲಿ ಯಾರು ದಿನ ಪಳಗ್ತಾರೆ ಅಲ್ಲಿ ಮಾತ್ರ ಗೊತ್ತಾಗೋದು.
ಹೌದು ಸರ್,
ನಾನು ಇಲ್ಲೇ ಹೇಳಿದೆ, ನೀರಿನ್ನು ಬರ್ತೈತಿ ಕಾನೆದಾಗಂತ.
ಹ್ಞೂ
ಯಾಕೆ ಅಂತ ಅಂದ್ರೆ ಈ ಮಣ್ಣಿನ ಭೌತಿಕ ಪರಿಸರ ನಾನು ನೋಡಿದೆ, ನಂಗೆ ಗೊತ್ತಾಯ್ತು. ಅದೇ ನಾನು ಅಲ್ಲಿ ಚೇರಲ್ಲಿ ಕೂತ್ಕೊಂಡಿದ್ರೆ ಮಣ್ಣಿನ ಭೌತಿಕ ಪರಿಸರ ಮತ್ತೆ ಜೈವಿಕ ಪರಿಸರ ನಂಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ, ನೀರು ಯಾಕೆ ಉಗ್ತೈತೆ ಅಂತ.
ಹ್ಞೂ
ಹೌದು
ಅದು ಪ್ರಾಕ್ಟಿಕಲ್ ಆಗಿ ಯಾರು ಹೋಗಿ ಮಾಡ್ತಾರೋ ಅವರಿಗೆ ಅದು ಅಪ್ಲಿಕೇಶನ್ ನಾಲೆಡ್ಜ್ ಬರ್ತೈತೆ. ಈ ನಾಲೆಡ್ಜ್ ಇವ್ರ ಮಣ್ಣಿಂದು ನಂಗೆ ಯಾವಾಗ ಉಪಯೋಗ ಬರ್ತೈತೆ ಅಂದ್ರೆ, ಇವ್ರು ಶುಂಠಿ ಹಾಕಿದ್ಮೇಲೆ ನೀರನ್ನು ಮೇಂಟೈನ್ ಮಾಡ್ಬೇಕಲ್ಲ, ನೀರು ಮೇಂಟೈನ್ ಮಾಡ್ಬೇಕು. ಅವಾಗ ಈ ಈ ಮಣ್ಣಿನ ಅಂಶ ನಮಗೆ ಹೇಳ್ತತವ, ನೀರು ಎಷ್ಟು ಕೊಡ್ಬೇಕು ಎಷ್ಟು ಬಿಡಬಾರ್ದು ಅನ್ಕೊಂಡು ಅವಾಗ ಗೊತ್ತಾಗ್ತದೆ. ಅದು ಇಲ್ಲಿ ಬಂದು ಕಲ್ತಿದ್ದಕ್ಕೆ ಪ್ರಾಕ್ಟಿಕಲ್ ಮಾಡಿದ್ದಕ್ಕೆ ಅಪ್ಲಿಕೇಶನ್ ನಮಗೆ ಅವಾಗ ಗೊತ್ತಾಗ್ತದೆ ಅದು ಅಪ್ಲೈ ಮಾಡೋದಕ್ಕೆ. ಸೊ ಈ ನಾಲೆಡ್ಜ್ ಬೇಕು. ಮತ್ತೆ ನಮ್ಮ ಬಗ್ಗೆ ಏನಂತೀರೀಗ?
ಸರ. ಇಲ್ಲ, ನಾನು ನಾನು ಹೇಳಿದೆಲ್ಲ ಈಗ ನಾ ಸುಮಾರು ವಿಡಿಯೋಗಳನ್ನು
ಅವ್ರದ್ದು ತಗೊಳ್ರಿ ವಿಡಿಯೋ, ಅವ್ರದ್ದೊಂದು ಎರಡು ಮಾತಾಡಲಿ ಅವ್ರ ಮಲ್ತೇಶ್.
ಹ್ಞೂ ಹ್ಞೂ
ಬೇಗ ನೋಡೋರಿಗೆ ಮತ್ತೆ ಎರಡು ನಿಮಿಷ ಮೂರು ನಿಮಿಷ ಪಾಸ್ ಆಗ್ಬಾರ್ದು.
ಹ್ಞೂ ಹ್ಞೂ ದೊಡ್ಡದು. ಹಾಂ.
ಹೇಳ್ರಿ ಗುರು.
ಈಗ ಸುಮಾರು ವಿಡಿಯೋಗಳು ನೋಡಿ ಸರ್ ನಾವೆಲ್ಲ.
ಹ್ಞೂ ಹ್ಞೂ
ನಮ್ಮದು ಅಡಿಕೆ ತೋಟನೇ ಇದೆ, ತೋಟದೊಳಗೂ ಕರ್ಕೊಂಬಂದು ತೋರಿಸಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಞೂ
ನೀಟಾಗಿ ಸಜೆಷನ್ ಕೊಡ್ಯಾರಲ್ಲ, ಅದನ್ನ ಧೈರ್ಯ ಕೊಟ್ಟು ಹೇಳ್ಯಾರಲ್ಲ, ಸುಮ್ಮನೆ ಇದನ್ನ ಮಾಡಿ ಅಂತ ಹೇಳಿ ಹೋಗ್ತಾರೆ.
ಹ್ಞೂ ಹೌದು.
ಬಂದು ನಾವು ಮತ್ತೊಮ್ಮೆ ಕಾಲ್ ಮಾಡಿ ಕೇಳಿದಾಗ ಇಲ್ಲ ಅದೇನಾಗೈತಿ ಅದನ್ನ ಮಾಡ್ರಿ, ನಾವು ಮಣ್ಣು ಪರೀಕ್ಷೆ ಮಾಡ್ಸ್ಕೊಂಬರ್ರಿ, ಏನೂ ಗೊತ್ತಾಗಿಲ್ಲ. ಯಾರು ರೈತನ ಬಾಳೆ ಅಂತಂದ್ರೆ ಫೀಲ್ಡಿಗೆ ಬಂದಾಗ ಅಲ್ಲಿ ರೈ ಮಣ್ಣಿನ ಗುಣಧರ್ಮ ಏನಂತ ಗೊತ್ತಾದಾಗ ಮಾತ್ರ ವಿಜ್ಞಾನಿಗಳಿಗೂ ಅರ್ಥ ಆಗತ್ತೆ.
ಹ್ಞೂ
ಕುಂತ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ನಾನಿದ್ರೆ ನನಗೂ ಗೊತ್ತಾಗಂಗಿಲ್ಲ. ನಾನು ಆಳವಾಗಿ ಅಲ್ಲಿ ದುಡಿಮೆ ಮಾಡಿ ಅಲ್ಲಿ ಏನೈತಿ ಅಂತ ತಿಳ್ಕೊಂಡಾಗ ಮಾತ್ರ ಆ ಗುಣಧರ್ಮ ಗೊತ್ತಾಗೈತಿ. ಆ ಕೆಲಸನ ನಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ನ ಮಂಜುನಾಥ್ ಸರ್ ಮಾಡಕ್ಕೆ ಕುಂತಾರ.
ಹ್ಞೂ ಹಾಗೆ ಒಂದು ಸರ್.
ಅವ್ರಿಗೆ ನಮ್ಗೆ ತುಂಬ ಹೃದಯ ಧನ್ಯವಾದಗಳು.
ಹ್ಞೂ
ಇದೇ ರೀತಿ ಅವರು ರೈತರನ್ನ ಹೆಚ್ಚು ಹೆಚ್ಚು ಹಿಂದೆ ಇಂಥ ಸಜೆಷನ್ ಕೊಡೋರು ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಹೆಚ್ಚು ಬೆಳಿಬೇಕು. ಇಂಥವ್ರಿಗೆಲ್ಲ ನಮ್ಮ ಸರ್ಕಾರದವ್ರು ಇವರಿಗೆಲ್ಲ ಪ್ರೋ ಪ್ರೋತ್ಸಾಹ ಕೊಡಬೇಕು.
ಪ್ರೋತ್ಸಾಹ ಕೊಡ್ಬೇಕು.
ಅಂದಾಗ ಮಾತ್ರ ನಮ್ಮಂಥ ರೈತರು ನಾವು ಬೆಳಿಬೋದು. ಈಗ ಒಂದು ಎಕರೆದಲ್ಲಿ ಹತ್ತು ಎಕರೆ ಬೆಳೆಯನ್ನು ಒಂದು ಎಕರೆದಲ್ಲಿ ಬೆಳೆ ತೋರಿಸ್ಬೋದು ಅನ್ನೋ ಧೈರ್ಯ ನಮಗೆ ಬಂದೈತಿ.
okay, thank you very much.
Thank you sir.
ನೋಡಿ, ನಾನು ಹೇಳೋದು ನಮ್ಮ ದೇಶದ ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೈತನೇ ಬೆನ್ನೆಲುಬು ಅಂತ ಈಗ ಮೊದಲಿಂದಲೇ ಐತೆ. ಅಂದ್ರೆ ಈ ರೈತನಿಂದಲೇ ಈ ದೇಶ ನಡೀತಾ ಇರೋದು ಅಂತ ನಾನು ಹೇಳೋದು. ಅವನು ಏನು ಎಲ್ಲೇ ಹೋದ್ರು ಟ್ಯಾಕ್ಸ್ ಕಟ್ಟೆ ತಗೊಳ್ತಾನೆ, ಮತ್ತೆ ಉಳುಮೆ ಮಾಡ್ತಾನೆ. ಪ್ರತಿ ಒಂದು ರೈತರೇ ಜಾಸ್ತಿ ಇರೋದು. ನಾವು ಒಂದ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ, ಯಾವುದೇ ಒಂದು ಸಿನಿಮಾ ಆಗ್ಲಿ, ಯಾವುದೇ ಒಂದು ಕತೆಗಳು ಜನರ ಮನಸ್ಸಿಗೆ ಯಾವ್ದು ಬೇಗ ರೀಚ್ ಆಗ್ತೈತಿ ಅಂದ್ರೆ, ನಾವು ಈಗ ನೂರು ಪರ್ಸೆಂಟ್ ಜನಗಳು ತಗೊಂಡ್ರೆ ಶ್ರೀಮಂತರು ಸಿಗೋದು ಎಷ್ಟಪ್ಪ, ಅದಕ್ಕೊಂದು ಕರೆಕ್ಟ್ ಸೈಂಟಿಫಿಕ್ ಆಗಿ ಹೇಳ್ತೀನಿ ನಾನು. ಒಂದು ಹನ್ನೆರಡು ಪರ್ಸೆಂಟು ವ್ಯಾಪಾರ ಮಾಡೋರು ಈ ದೇಶದಲ್ಲಿದ್ದಾರೆ. ಆ ವ್ಯಾಪಾರ ಮಾಡೋರೇ ಶ್ರೀಮಂತರಾಗಿರೋದು. ಇನ್ನು ಇಪ್ಪತ್ನಾಲ್ಕು ಪರ್ಸೆಂಟ್ ಯಾರದಾರ ಅಂತ ಅಂದ್ರೆ ಈ ನೌಕರಿ ಮಾಡೋ ವರ್ಗ ಇದೆ. ಇನ್ನು ಅರವತ್ನಾಲ್ಕು ಪರ್ಸೆಂಟ್ ಯಾರದಾರ ಅಂತ ಅಂದ್ರೆ ಈ ರೈತರೇ ಇರೋದು. ಮತ್ತೆ ಪಾಪ್ಯುಲೇಷನ್ ಜಾಸ್ತಿ ಯಾವ್ದೈತೆ ಅಂದ್ರೆ ರೈತ. ರೈತ ಅಂದ್ರೆ ವ್ಯಾಪಾರ ಮಾಡೋನು ರೈತ, ಮತ್ತೆ ಈ ಉದ್ಯೋಗ ಮಾಡೋನು ರೈತನೇ ಅವನು ಕೂಡ ಒಂದಲ್ಲ ಒಂದ್ ರೀತಿ. ಯಾರಿಗೆ ನಾವು ಈ ಈ ಹೆಚ್ಚು ಫೋಕಸ್ ಕೊಡ್ತೀವೋ, ಅವನ ಭಾಷೆಯಲ್ಲೇ ಹೇಳ್ತೀವೋ, ಅದು ಸಕ್ಸಸ್ ಆಗ್ತದೆ, ಅದು ಸಕ್ಸಸ್ ಆಗ್ತದೆ. ನಾನು ಹೇಳೋದು ನಮ್ಮ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, ಅದು ಅಷ್ಟು ಸರಿಯಾಗಿಲ್ಲ. ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಹಳೇ ಕಾಲದ ಓದ್ತಾನೆ ಇದೀವಿ ಇನ್ನು. ಈಗ ನಮಗೆ ಬೇಕಾಗಿರೋದು ಈಗ ಪ್ರೆಸೆಂಟ್ ಬೇಕ್ರಿ, ಪ್ರೆಸೆಂಟ್ ಬೇಕು ನನಗೆ, ನಮಗೆ ಬೇಕಾಗಿರೋದು. ಈಗ ನೋಡಿ, ಎಲ್ಲರೂ ಶಿಕ್ಷಣ ಪಡ್ಕೊಂತಾರೆ, ಎಲ್ಲರೂ ಶಿಕ್ಷಣ ಪಡ್ಕೊಂಡು ಆ ರೈತರ ಕೆಲ್ಸನೇ ಮಾಡೋದು. ರೈತರ ರೈತರ ನಾಲೆಡ್ಜ್ ಅವನಿಗೆ ಸರಿಯಾಗಿಲ್ಲ ಅಂದ್ರೆ ಯಾಕೆ ಶಿಕ್ಷಣ ಪಡ್ಕೊಬೇಕು? ಕರೆಕ್ಟಾ ನಾನು ಹೇಳ್ತಾ ಇರೋದು?
ಕರೆಕ್ಟ್ ಕರೆಕ್ಟ್
ಇದೆ ಸರ್ ಅದ ಸರ
ಹಾ ಹಾ
ಕರೆಕ್ಟ್ ನಿಜ ಸರ್ ಅದು.
ಸರ ಇನ್ನು ಇನ್ನೂ ಒಂದು ನಮಗೆ ಬೇಸರ ಸಂಗತಿ ಅಂದ್ರೆ
ಹ್ಞೂ ಹ್ಞೂ
ಹ್ಮ್
ಮಣ್ಣು ಪರೀಕ್ಷೆ ಮಾಡಕ್ಕೆ ನಾವು ಗೌರ್ಮೆಂಟ್ ಎಲ್ಲ ಇಟ್ಟಾರ.
ಹ್ಞೂ
ಹಾ ಹಾ
ಅಲ್ಲಿ ಹೋದ್ರೆ ಅವರೊಂದು ಇದು ಇದು ಲಾಸ್ಟಿಗೆ ಒಂದು ಸೂಚನೆ ಹಾಕ್ತಾರೆ ಅದ್ರೊಳಗೆ, ಇದು ಯಾವುದೇ ಕಾಯ್ದೆ ಕಾನೂನಿಗೆ
ಹಾ ಹಾ
ಒಳಪಡ ಬರೋದಿಲ್ಲ,
ಹಾ
ಒಳಪಡುವುದಿಲ್ಲ.
ಒಳಪಡೋದಿಲ್ಲ ಅಂತ ಹೇಳ್ತಾರ.
ಅದ್ರ ಅರ್ಥ ಯಾಕೆ ಮಾಡ್ಬೇಕಂತ ರೈತರಿಗೆ ಮೋಸ ಮಾಡೋದು ಇದು.
ನೀವ್ ಹೇಳ್ಬೇಕದು,
ರೈತರಿಗೆ ನೀಟಾಗಿ
ಹಾಂ
ನಾನು ಹೇಳೋದಲ್ಲ.
ಹೇಳ್ಬೇಕಂದ್ರೆ ರೈತರಿಗೆ ಕೊಡೋ ಸಜೆಷನ್ ಗೌರ್ಮೆಂಟ್ ಆತು.
ಹಾ ಅಂದ್ರೆ ಅದ್ರ
ನಮ್ಮಂತ ಮಂಜುನಾಥ್ ಸ ಮಂಜುನಾಥ್ ಸರ್ ಅಂತಾರು ಕೃಷಿ ಸಚಿವರು ಈಗ ರಾಜ್ಯದಾಗ ಆಗಬೇಕು
ಹಾಂ
ಹಾ
ಅಂತ ರಾಜ್ಯ ಸುಧಾರಿಸ್ತತೆ.
ಅಂದಾಗ ಮಾತ್ರ ಇಂಥ ಡೆವಲಪ್ಮೆಂಟ್ ಆಗಕ್ಕೆ ಸಾಧ್ಯ. ರೈತರಿಗೆ ದುಡ್ಡು ಕೊಟ್ರೆ ಏನು ಉಪಯೋಗ ತೊಗೊಳಕ್ ಆಗಂಗಿಲ್ಲ. ರೈತರಲ್ಲಿ ಏಟ್ ಬೇಕಾದ್ರೆ ಶ್ರಮ ಐತಿ, ಏಟ್ ಬೇಕಾದ್ರೆ ದುಡ್ಡು ಹಾಕಿ ಬೆಳೆಯೋ ಶಕ್ತಿ ಐತಿ, ಆದ್ರೆ ಸರಿಯಾದ ಮಾರ್ಗದರ್ಶನ ಇಲ್ಲ, ವೈಜ್ಞಾನಿಕವಾದ ಮಾರ್ಗದರ್ಶನ ಇಲ್ದಂಗೆ.
ವೈಜ್ಞಾನಿಕ ವೈಜ್ಞಾನಿಕ ನಾಲೆಡ್ಜ್ ಇಲ್ಲ, ಮಾರ್ಗದರ್ಶನ ಇಲ್ಲ. ನಾನು ಹೇಳೋದು ಆದಷ್ಟು ಏನು ಈ ರೀತಿ ಅನುಭವಗಳಾಗ್ತವೆ ಪಠ್ಯಕ್ರಮದಲ್ಲಿ ಯಾವ್ದ್ಯಾವ್ದೋ ಓದೋದ್ಕಿಂತ
ನಿಜ ಸರ್ ಅದು.
ಹ್ಞೂ
ಒಂದು ಹತ್ತು ಪಾಠಗಳು ಬೇರೆದು ಓದೋದ್ಕಿಂತ ಒಂದು ಪಾಠನ ಕೃಷಿ ಓದಪ್ಪ ನೀನು, ಹನ್ನೊಂದು ಅವನು ಓದ್ಕ್ಯಾ, ಹತ್ತರ ಜೊತೆಗೆ ಒಂದು ಇದು ಕೃಷಿನೂ ಓದು.
ಹ್ಞೂ
ನೆಕ್ಸ್ಟ್ ಅವ್ನು ಏನೇ ಕೆಲಸ ಮಾಡಿದ್ರು ಕೃಷಿ ಓದ್ತಾನೆ. ಕ್ಲೋರೋಪರಿ ಪಾಸ್ ಅಂದ್ರೆ ಏನಂತ ಗೊತ್ತಾಗ್ತತೆ, ಮೋನೋಕೋಟ ಪಾಸ್ ಅಂದ್ರೆ ಏನಂತ ಗೊತ್ತಾಗ್ತತೆ, ಆ ಲ್ಯಾಂಬ್ಡಾ ಅಂದ್ರೆ ಏನಂತ ಗೊತ್ತ, ಒಂದೇ ಲೈನು. ಆ ಇದು ಒಂದು ಕೀಟನಾಶಕ, ಈ ಕೀಟನಾಶಕವನ್ನು ಈ ಬೆಳೆಗಳಿಗೆ ಅಂದ್ರೆ ಬಳಸೋದಕ್ಕೆ ಉಪಯೋಗಿಸ್ತಾರೆ ಅಂತ ಇಷ್ಟು ಓದ್ಕೊಂಡ್ಲಿ ಅವನು. ಈ ನಾಲೆಡ್ಜ್ ಇಲ್ದಾನೆ ನಾವು ಸುಮ್ಮನೆ ಯಾರ್ದ್ಯಾರ್ದೋ ಏನೇನೋ ಓದೋದ್ಕಿಂತ ನಿನ್ನ ಜೀವನಕ್ಕೆ ಏನೇ ಯಾವ ಉಪಯೋಗ ಬಂತು? ಯಾಕಂದರೆ ನಾನು ಎಂಟು ವರ್ಷ ಕಾಲೇಜ್ ಲೆಕ್ಚರ್ ಆಗಿ ಅವೆಲ್ಲ ಕೆಲಸ ಮಾಡಿ ಇವತ್ತು ಈ ರೈತರ ಬದುಕು ನೋಡ್ತಾ ಇದ್ದೀನಲ್ಲ, ಇದು ಶಿಕ್ಷಣ ವ್ಯವಸ್ಥೆ ಹಿಂಗೈತೆ, ರೈತರ ನಾಲೆಡ್ಜ್ ಹಿಂಗೈತೆ, ಯಾಕೆ ನಮ್ಮ ದೇಶ ಹಿಂಗೈತೆ ಅನ್ನೋದಕ್ಕೆ ಒಂದು ಉದಾಹರಣೆ ನಾನು ಹೇಳ್ತಾ ಇರೋದು. ನಾ ಮೊದಲನೇದು ಅಂಗಡಿ ಅಂಗಡಿ ಮಾಡಿದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆ ಏನು ಇವತ್ತು ಇಸ್ರೇಲ್ ಮಾದರಿ ಭಾಳ ಫೇಮಸ್ ಇತ್ತು ಅವಾಗ. ಆ ವಿಡಿಯೋಗಳನ್ನು ತೋರಿಸಿ ರೈತರಿಗೆ ಹೇಳ್ತಿದ್ದೆ ನಾನು.
ಹೌದು ಸರ್, ಹೆಸರಲ್ಲಿ ಹಾಂ
ಇವತ್ತು ನಾನು ಈ ಫೀಲ್ಡಲ್ಲಿ ಇಲ್ಲಿ ಬಂದಲ್ಲ ಐದಾರು ವರ್ಷ ಆಯ್ತಲ್ಲ, ಈಗ ನಾನು ನಿಜವಾಗ್ಲೂ ಅವುಗಳಕ್ಕಿಂತ ಯೋಗ್ಯವಾದ ಭೂಮಿ ನಮ್ಮ ದೇಶ ರೀ. ನಮ್ಮ ದೇಶ ಭಾಳ ಯೋಗ್ಯವಾದ ಭೂಮಿ, ಅದು ಗುಡ್ಡಗಾಡು ಪ್ರದೇಶ. ಅಲ್ಲೆಲ್ಲ ಅವ್ರು ಸಕ್ಸಸ್ ಆಗ ಕಾರಣ ಏನಂದ್ರೆ ನಮ್ಮ ಥರ ತಿಳ್ಕೊಂಡಿರೋರೆ ವ್ಯವಸಾಯ ಮಾಡಕತ್ತಿದ್ರು, ಸಾವಿರಾರು ಎಕರೆ ಮಷಿನ್ ತಗೊಂಡು ಮಾಡಕತ್ತಿದ್ರು, ವೈಜ್ಞಾನಿಕ ಮಾಡಿದ್ರು.
ಅನುಭವಸ್ಥರು
ಅದಕ್ಕೆ ಅದ್ರ ಪ್ರಗತಿ ಜಾಸ್ತಿ ಆಯ್ತು, ಅದು ಫೇಮಸ್ ಆಯ್ತು. ನಾ ಅವ್ರ ಭೂಮಿನ ಸರಿ ಮಾಡ್ಕೊಂಡು ಮಾಡಿರೋದು, ನಮ್ಮ ಭೂಮಿ ಸರಿ ಮಾಡೋ ಅವಶ್ಯಕತೆ ಇಲ್ಲ. ಬೀಜನ ಎಲ್ಲಿ ಹಾಕಿದ್ರು ಹುಟ್ಟತ್ತೆ ಅದು, ಅಷ್ಟು ಯೋಗ್ಯವಾಗಿರೋ ಭೂಮಿ. ಯಾಕೆ ಮ ಹಿನ್ನೆಲೆ ಹೇಳ್ತಾ ಇದೀನಿ ಅಂದ್ರೆ, ಹಸಿರು ಕ್ರಾಂತಿ ಆಗೋದ್ಕಿಂತ ಮೊದಲಿಗೆ ಆರ್ಗ್ಯಾನಿಕ್ ಅಲ್ಲೇ ಮಾಡ್ತಾ ಇರೋದು, ಸಾವಯವ ಪದ್ಧತಿಯಲ್ಲೇ. ಅವಾಗ ಹೆಚ್ಚು ಪ್ರೊಡಕ್ಷನ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಕೀಟನಾಶಕಗಳು ಇರಲಿಲ್ಲ, ಶಿಲೀಂಧ್ರನಾಶಕಗಳು ಇರಲಿಲ್ಲ, ಗೊಬ್ಬರಗಳು ಇರಲಿಲ್ಲ, ಹಂಗಾಗಿ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರಲಿಲ್ಲ. ಸೊ ಇದು ಹಸಿರು ಕ್ರಾಂತಿ ಆದ್ಮೇಲೆ ಏನಾಯ್ತು ಅಂದ್ರೆ ಕೆಮಿಕಲ್ ತಗೊಂಬಂದು ಇಂಟ್ರೊಡ್ಯೂಸ್ ಮಾಡಿದ್ರು, ಪ್ರೊಡಕ್ಷನ್ ಬರೋಬ್ಬರಿ ಆಕತ್ತು. ಬಟ್ ಈಗ ಏನಾಗೈತೆ ಅಂದ್ರೆ ಗೊಬ್ಬರಗಳನ್ನ ವೈಜ್ಞಾನಿಕವಾಗಿ ಬಳಸ್ತಕ್ಕಂತಹ ಒಂದು ವಿಧಾನ ರೈತರಿಗೆ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಹಾಕ್ತಾರೆ, ಅದು ಮಣ್ಣಿನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತೈತಿ, ರೈತನ ಜೇಬಿನ ಮೇಲೆ, ಜೇಬ್ ಅಂದ್ರೆ ಹಣದ ಮೇಲೆ ಪರಿಣಾಮ ಬೀರ್ತೈತಿ, ಮತ್ತೆ ಗಿಡದ ಶರೀರದ ಮೇಲೆ ಮೂರು ರೀತಿ ಪರಿಣಾಮ ಬೀರ್ತದವೆ. ಯಾಕೆ ಅಂತ ಅಂದ್ರೆ ಅದನ್ನು ಬಳಕೆ ಮಾಡೋ ರೈತನಿಗೂ ಸರಿಯಾದ ವೈಜ್ಞಾನಿಕವಾಗಿ ಏನು ಜ್ಞಾನ ಇಲ್ಲದೆ ಇರೋದು, ಕೊಡೋರಿಗೂ ಜ್ಞಾನ ಇಲ್ಲ, ಅದು ತಗೊಳ್ಳೋರಿಗೂ ಜ್ಞಾನ ಇಲ್ಲ.
ಗೊತ್ತಿಲ್ಲ, ಇಲ್ಲ ಜ್ಞಾನ ಇಲ್ಲ ಸರ್.
ನಾವು ಒಂದೇ ಎಕ್ಸಾಂಪಲ್ ಹೇಳೋದು, ಯಾವುದೋ ಒಂದು ಕಂಪ್ನಿ ಓನರ್ ಇರ್ತಾನೆ, ನಾನೇ ಒಂದು ಕಂಪ್ನಿ ಓನರ್ ಅಂತ ಇಟ್ಕೊಳ್ಳೋಣ, ಇವರೇ ಕೆಲಸಗಾರ ಇಟ್ಕೊಂಡೆ ನಾನೀಗ.
ಹಾಂ ರೀ ಸರ್,
ನಂದು ಇಂಟೆನ್ಷನ್ ಏನಿರ್ತೈತಿ, ರೈತರಿಗೆ ಒಳ್ಳೆ ಪ್ರಾಡಕ್ಟನ್ನು ತಯಾರಿಸ್ಬೇಕು ಅನ್ನೋದು ಒಂದು ಕಡೆ ಇರ್ತೈತಿ, ಅದು ಚೆನ್ನಾಗಿ ಉಪಯೋಗ ಬರಲಿ, ರೈತರು ಉದ್ಧಾರ ಆಗಲಿ, ಅದಕ್ಕೆ ನಾ ಮಾಡಿದ್ದೀನಿ ಅಂತ ಒಳ್ಳೆ ಮನೋಭಾವನೆ ಇಟ್ಕೊಂಡು ಹೇಳಿರ್ತೀನಿ, ನಾ ಮಾಡಿರ್ತಾನೆ. ಬಟ್ ಇವ್ರಿಗೆ ಏನು ಹೇಳ್ತೇನೆ, ಆ ಬಾಟ್ಲ್ ಒಳಗಡೆ ಸಂಪೂರ್ಣ ಹಾಕಿ ಮಾಹಿತಿ ಹೇಳಿರಲ್ಲ.
ಹೌದು ಸರ್.
ಇವ್ರು ತೊಗೊಂಡಿದ್ದೆ ಅಂತಕ್ಕಂದ್ರೆ ಅದು ಮಾರ್ಕೊಂಬರಕ್ಕಷ್ಟೇ, ಸೇಲ್ ಮಾಡೋಕ್ಕಷ್ಟೇ.
ಹಾಂ, ಸೇಲ್ ಮಾಡೋಕೆ ಕಷ್ಟ ಸರ್ ಅದು. ಹಾಂ, ಮಾರ್ಕೆಟೇಬಲ್ ಅವರು.
ಅವ್ನು ಸುಳ್ಳು ಹೇಳ್ತಾನೋ ನಿಜ ಹೇಳ್ತಾನೋ ದೇವ್ರಿಗೆ ಗೊತ್ತದು.
ಹಾಂ,
ಒಟ್ಟು ಅವನು ಅವ್ರಿಗೆ ಟಾರ್ಗೆಟ್ ಕೊಟ್ಟಿರೋದು ಮುಟ್ಬೇಕು, ಸೇಲ್ ಮಾಡ್ಕೊ ಬರ್ಬೇಕು, ನಂಗೆ ದುಡ್ಡು ಬರ್ಬೇಕು ಬರ್ಬೇಕು ಹೌದು.
ನಾನು ಮಗ ನಂಗೆ ದುಡ್ಡು ಬರ್ಬೇಕು ಸರ್, ಈಗ ನಮ್ದು ಪೇಮೆಂಟ್ ಆಗ್ಬೇಕಲ್ಲ. ಹಾಂ
ಆಮೇಲೆ ಇವ್ರಿಗೆ ಏನಾದ್ರೂ ಎಲ್ಲ ಕಲ್ಸ್ಬಿಟ್ಟೆ ಅಂತ ಅಂದ್ರೆ ಇವನು ಸ್ಯಾಲ್ರಿ ಡಿಮ್ಯಾಂಡ್ ಮಾಡ್ತಾನ ಅವ.
ಹಾಂ
ಹತ್ತು ಸಾವಿರ ರೂಪಾಯಿಗೆ ಇವನು ಬರೋನವ ನಲ್ವತ್ತು ಸಾವಿರ ಕೇಳ್ತಾನ. ನಾನೇನು ವಿಚಾರ ಮಾಡ್ತೇನೆ, ಓನರು ನಲ್ವತ್ತು ಸಾವಿರಕ್ಕೆ ನಾಲ್ಕು ಜನ ಬರ್ತಾರ, ನಾಲ್ಕು ಡಿಸ್ಟಿಕ್ನೇ ದುಡಿತಾರ ಬಿಡು ಸಾಕಂತ ವಿಚಾರ ಮಾಡ್ತೇನೆ. ಇವತ್ತಿನ ಪರಿಸ್ಥಿತಿ ಹಿಂಗಾಗ್ಬಿಟ್ಟದೆ. ನಾನು ಹೇಳೋದು ಸತ್ಯನೇ, ಬೇರೆಯವ್ರು ಹೆಂಗಾರ ತಿಳ್ಕೊಳ್ಳಿ, ನನಗೆ ಗೊತ್ತಿರೋ ಸತ್ಯನ ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ಇಲ್ಲಿ ಫೀಲ್ಡ್ ಒಳಗೆ ನಿಜಾಂಶ ಹಂಗೈತಿ ಇದು.
ಅದು <laughs> ಇವತ್ತು ಇವತ್ತಿರೋದು ಹಂಗಿದ.
ಇಲ್ಲಿ ನಿಜಾಂಶ ಹಂಗೈತೆ, ಇವತ್ತಿನ ನಿಜಾಂಶ ಹಂಗೈತೆ.
ವಾಸ್ತವಾಂಶ ಹೆಂಗೈತೆ ಸರ?
ಯಾಕೆ ಅಂದ್ರೆ ಹಾ ಈಗ ಡಾಕ್ಟರ್ ಅಂಬೇ ಡಾಕ್ಟರ್ ಅಂಬೇಡ್ಕರ್ ಆಗಿ ಅವರೆಲ್ಲ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಎಷ್ಟೆಲ್ಲ ಯೂನಿವರ್ಸಿಟಿಗಳು ಓದಿದ್ದಾರೆ, ಎಷ್ಟು ಪುಸ್ತಕಗಳನ್ನು ಓದಿದ್ದಾರೆ.
ಹಾಂ, ಇವತ್ತಿನ ವಾಸ್ತವ ವಾಸ್ತವಿಕತೆ ಹಂಗೈತೆ.
ನಾನು ಹೇಳೋದು ಜ್ಞಾನ ಬರ್ಬೇಕಂದ್ರೆ ನಾವು ಹೋಗಿ ಕೃಷಿ ಕಾಲೇಜಿಗೆ ಸೇರ್ಕೊಂಡು ಕೋರ್ಸ್ ಓದ್ಬೇಕಂತ ಏನಿಲ್ಲ. ಇವತ್ತು ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ತಿಳ್ಕೊಳೋ ಜ್ಞಾನ ನಮಗಿತ್ತಂದ್ರೆ ಅದೇ ಕಲಿಸ್ತತಿ ಇವತ್ತು. ಅಂಥ ಟೆಕ್ನಾಲಜಿ ಕಾಲದಲ್ಲಿ ನಾವು ಬ ಬದುಕ್ತಾ ಇದೀವಿ ನಾವು. ಈ ಮಾರಾಟ ಮಾರರಿಗೂ ಜ್ಞಾನ ಇಲ್ಲ ಅಂದ್ರೆ ರೈತರಿಗೆ ಇನ್ನೇನು ಹೇಳ್ತಾರೆ? ಏನಾರ ಒಂದು ಎದ್ದೋತದ್ದು ಹೇಳ್ತಾರೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಿಂಗೀಗ ಆತು. ಅವರ ಲಾಸ್ಟಿಗೆ ಯಾರು ಹೊಡೆತಗಳನ್ನ ತಿನ್ನೋದಂದ್ರೆ ರೈತನೇ. ಅಲ್ಟಿಮೇಟ್ ರೈತನೇ ಹೊಡೆತ ತಿನ್ನೋದು.
ಹೌದು ಸರ್, ಲಾಸ್ಟಿಗೆ ಬಿಡೋದು ಅವ್ರ ಸರ್, ಎಲ್ಲರೂ ಉದ್ಧಾರ ಆಗ್ತಾರ.
ಆ ಎಲ್ಲ ಹೊಡೆತ ತಿನ್ನೋದು ಅವನೇ ಈಗ. ಯಾಕಂದ್ರೆ ನೋಡಿ, ಈಗ ರಾಸಾಯನಿಕ ಗೊಬ್ಬರಗಳು ಏನೇ ತಗೊಂಡ್ರು ಅದು ಗ್ಯಾರಂಟಿ ಇರ್ತದೆ. ಏನಂತ ಅಂದ್ರೆ, ನೀ ನೋಡಪ್ಪ ಇಷ್ಟು ಮೂಟೆ ಗೊಬ್ಬರ ಅದು ಇಷ್ಟು ದರ ಕೊಟ್ಟೆ ತಗೊಳ್ಬೇಕಂತ.
ಪೂರ ಹ್ಞೂ
ಶುಂಠಿ ಬೆಳೆದ್ಮೇಲೆ, ಅಡಿಕೆ ಬೆಳೆದ್ಮೇಲೆ ಅವನಿಗೆ ನಿಗದಿತ ಇದನ್ನೇ ಇರಲ್ಲ, ದರನೇ ಇಲ್ಲ ಅವನಿಗೆ.
ದರಗಳಿಲ್ಲ ಸರ್, ಇಲ್ಲ ಸರ್ ಅದ್ರ
ದರನೇ ಅಲ್ರಿ.
ಅಂದ್ರೆ ಇವನು ಕೊಂಡ್ಕೊಳಕ್ಕಷ್ಟೇ ನಿಗದಿತ
ಹ್ಞೂ
ದರ.
ದರ ಇರ್ತೈತಿ, ಕೊಡೋದಕ್ಕಿರಲ್ಲ.
ಹಾಂ, ಇದು
ಅಂದ್ರೆ ಇಲ್ಲೂ ಕೂಡ ಹೊಡೆತ ತಿಂದೇ ಸಾಯ್ತಿರ್ತಾನೆ, ಆಮೇಲೆ ಎದ್ದೊತ್ತದ್ದು ಏನೋ ಒಂದು ಬೆಳೆದಿರ್ತಾನೆ, ಲಾಸ್ಟಿಗೆ ಕೊಡಬೇಕಾದ್ರೂ ಹೊಡೆತ. ಬಟ್ ಇದನ್ನ ನಾವು ಹೇಳೋದು ಕಷ್ಟ ಇದೆ. ಯಾಕಂದ್ರೆ ಅದು ಅವತ್ತಿನ ಸ್ಥಳೀಯ ಅನುಗುಣವಾಗಿ ಮಾರ್ಕೆಟ್ ಮಾರಾಟ ಅಂದ್ರೆ ಮಾರ್ಕೆಟ್ ದರದ ಮೇಲೆ ಡಿಪೆಂಡ್ ಆಗಿರ್ತದೆ. ಅದನ್ನ ಯೂನಿಫಾರ್ಮ್ ಹೇಳೋದು ಕಷ್ಟ, ಅದು ಬಿಡಿ. ಬಟ್ ನಾಲೆಡ್ಜ್ ಇದ್ಬಿಟ್ರೆ ಏನಾಗ್ತೈತಿ ಅಂದ್ರೆ, ನಾನು ಹೇಳೋದು, ಈಗ ನನ್ನ ಹತ್ರ ಮಾಡಿದ್ರೆ ಮಣ್ಣು ಪರೀಕ್ಷೆ ಚೆನ್ನಾಗಿತ್ತು ಅಂದ್ರೆ ಒಂದ್ ಲಕ್ಷ ಸಾಕು ಮ್ಯಾಕ್ಸಿಮಮ್. ನಾನು ಹೇಳೋದು ಬುಡದಿಂದ ಹಿಡಿದು ಕೊನೆವರೆಗೂ ಗೊಬ್ಬರ ಔಷಧಿ ಎಲ್ಲ ಸೇರಿ ಬಂದ್ಬಿಡ್ತದೆ. ನಾಲೆಡ್ಜೇ ನನ್ನ ಹತ್ರ ಇಲ್ಲ ಅಂದ್ರೆ ಎರಡು ಲಕ್ಷ ಮಾಡ್ತೀನಿ ನಾನು ಅವಾಗ.
ಹ್ಞೂ ಹ್ಞೂ
ಆವಾಗ ಅವ್ನು ಊರು ಬಿಡ್ಬೇಕಾಕತ್ತೆ.
ಸರ್ ಸರ್ ಅವರು ಅವ್ರ ನಾಲೆಜ್ ಇಲ್ದಾರೆ ಏನು ಮಾಡ್ತಾರ, ಇವು ಇದು ಇದು ನೋಡಿ, ಅದು
ಹಾ, ಊರು ಬಿಡ್ಬೇಕಾಕತ್ತೆ. ಹಾ,
ಹ್ಞೂ
ಕಡಿಮೆ ಇಲ್ಲ ಇದನ್ನ ಮಾಡು, ಇದನ್ನ ಕಡಿಮೆ ಇಲ್ಲ ಇದನ್ನ ಮಾಡು.
ಅದ್ ನೋಡಿ, ನಾನು ಮಲ್ತೇಶಣ್ಣ
ಹುಚ್ಚರಾಟ್ರಿ.
ಹಾಂ, ನಿಜ ಸರ್ ಅದು.
ಇಲ್ಲಿವರೆಗೂ ಮನಸ್ಪೂರ್ವಕ ಹೇಳ್ತೇನೆ, ಯಾವ ರೈತನಿಗೆ ಬಂದ್ರು ನನ್ನ ಹತ್ರ ಇದನ್ನ ಹೊಡಿ, ಇದು ಕಂಟ್ರೋಲ್ ಆಗಿಲ್ಲ ನೆಕ್ಸ್ಟ್ ಬಾ ಅಂತ ಹೇಳೋದೇ ಇಲ್ಲ.
ಹ್ಞೂ ಸರ್,
ಹ್ಞೂ
ಯಾಕಂದ್ರೆ ಇದನ್ನ ಹೊಡೆದ್ರೆ ಇನ್ ಎಂಟು ದಿನಕ್ಕೆ ಏನಾಕಂತ ಮೊದ್ಲಿಗೆ ಗೊತ್ತಾಕತ್ ನನಗೆ.
ಆ ಜ್ಞಾನ ನಿಮ್ಗೈತೆ ಸರ್, ಆ ಜ್ಞಾನ ಇದ್ದರೆ ಬೇಕು.
ಅದು ಐತೆ ನನಗೆ.
ಹಾಂ, ಆ ಜ್ಞಾನ ಬೇಕು ಸರ್ ಅದು.
ಅದಕ್ಕೆ ಇದು ಹೊಡಿ ನೆಕ್ಸ್ಟ್ ಎಂಟು ದಿನಕ್ಕೆ ಬಾ ಅಂತ ಯಾರಿಗೆ ಹೇಳಲ್ಲ. ನೀನು ಹೊಡಿತಿದ್ದಂಗ್ಲೇನೆ ನೀನೇ ಆದ್ರೂ ಓವರ್ ಆಗಿ ಮಾಡಿದೆ ಅಂತ ಅಂದ್ರೆ, ಈಗ ನಾನು ಒಂದೇ ಎಕ್ಸಾಂಪಲ್ ಹೇಳ್ತೀನಿ. ಈಗ ನೀವೇನ್ ಮಾಡ್ತೀರಿ, ಒಂದು ಜೋಳದ ಗಿಡ ಸಣ್ಣಗೆ ಬೆಳೆದಿರ್ತದೆ, ಒಂದು ಹೈಟ್ ಬೆಳೆದಿರ್ತದೆ. ನಿಮ್ಮ ಇಂಟೆನ್ಷನ್ ಗೊಬ್ಬರ ಹಾಕಬೇಕಾದ್ರೆ ಏನ್ ಮಾಡ್ತೀರಿ, ಆ ಜಾ ಸಣ್ಣದಕ್ಕೆ
ಇದಕ್ಕೆ ಜಾಸ್ತಿ
ಹಾಂ,
ಜಾಸ್ತಿ ಗೊಬ್ಬರ ಹಾಕ್ತೀರಿ.
ಆಗ್ತಾವ್ರಿ.
ಜಾಸ್ತಿ ಆಗ್ತೇವ್ರಿ.
ನಾ ಮೊದ್ಲಿಗೆ ಹೇಳಿರ್ತೇನೆ, ಯಾಕೆಂದ್ರೆ ನಂಗೆ ಅನುಭವ ಆಗೈತದ.
ಹಾಂ,
ನೀನು ಜಾಸ್ತಿ ಬೆಳಿಲಿ ಅನ್ಕೊಂಡು ಜಾಸ್ತಿ ಗೊಬ್ಬರ ಸಣ್ಣದಕ್ಕೆ ಹಾಕಿದ್ರೆ ಅದು ಡೈಜೆಷನ್ ಪವರ್ ಕಡಿಮೆ ಇರ್ತೈತಿ, ಜಾಸ್ತಿ ತಗೊಂಡು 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 ಸಾತೋಗೋದು
ಹ್ಞೂ
ಇದು ರೈತರು ನಾವು.
ಅಲ್ವಾ.
ಹೌದು ಸರ್, ಅದು
ನಾನು ಇದನ್ನೇ ಹೇಳೋದು, ಔಷಧಿ ಹೊಡಿಬೇಕಾದ್ರೆ ಅಷ್ಟೇ, ಯಾವ್ದು ರೋಗ ಇರ್ತೈತಿ ಅದಕ್ಕೆ ನೀನು ಒಂದ್ಸರಿ ತಳ್ಳು ಹೊಡಿಬೇಕು, ಎರಡನೇ ಸರಿ ಮತ್ತೆ ಅಂದ್ರೆ ಡಬಲ್ ಡೋಸೇಜ್ ಹಾಕತಿ, ಸುಟ್ಟಕ್ಕೆ ಟೊಮೆಟೊ ಅದ ನೋಡ.
ತಡ್ಕಣ ಶಕ್ತಿ ಇಲ್ಲ.
ನಾನು ಎಂಟು ದಿನ ಆಗೋದು ಈಗ ಹೇಳ್ಬಿಡ್ತೇನೆ.
ಹ್ಞೂ
ಹಂಗೆ ಈ ಜ್ಞಾನ ಬಳಕೆ ಮಾಡೋರಿಗಾರ ಇರ್ಬೇಕು, ಕೊಡೋರಿಗಾರ ಇರ್ಬೇಕು. ಅವಾಗ ಏನಾಗ್ತೈತಿ, ಸುಸ್ಥಿರವಾಗಿರ್ತಕ್ಕಂಥ ಕೃಷಿ, ಸಮೃ ಸಮೃದ್ಧಿಯಾಗಿರ್ತಕ್ಕಂಥ ಕೃಷಿ, ಸಮಗ್ರವಾಗಿರ್ತಕ್ಕಂಥ ಕೃಷಿಯನ್ನ ನಾವು ಅಳವಡಿಸ್ಕೊಬೋದು. ನಂಗೆ ಭಾಳ ಖುಷಿ ಆಯ್ತು ನೀವಿಬ್ರು ನೋಡಿ.
ಹ್ಞೂ ಹ್ಞೂ
ನಂತರನೇ ರೈತರಿಗೆ ಏನೋ ಒಂದು ಸಾವಿರ ಜನ ನೋಡಲಿ ಒಂದು ಹತ್ತು ಜನರಿಗಾದ್ರೂ ತಲೆ ಹೋಗ್ತತಲ್ಲ, ಅದು ನಮಗೆ ಸಾರ್ಥಕ ಅನಿಸುತ್ತೆ.
ಹ್ಞೂ
ಪ್ರಪಂಚದಲ್ಲಿ ಅದು ವಿರುದ್ಧನೂ ಮಾತಾಡೋರಿದ್ದಾರೆ, ಪರನು ಮಾತಾಡೋರಿದ್ದಾರೆ.
ಮಾತಾಡೋರು ಅದಾರ.
ಯಾಕಂದ್ರೆ ಇದು ಪ್ರಜಾಪ್ರಭುತ್ವ,
ಅದು ಪ್ರಜಾಪ್ರಭುತ್ವ ಸರ್, ಬೇಕಾದ್ರೆ
ಪ್ರಜಾಪ್ರಭುತ್ವ ಸರ್ ಇದು.
ಎಲ್ಲರಿಗೂ ಸ್ವತಂತ್ರ ಕೊಟ್ಬಿಟ್ಟಾರೆ.
ಬೇಕಾದ್ರೆ ಹೇಳ್ಬೋದು, ಸ್ವತಂತ್ರ ಕೊಟ್ಟ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರವ್ರು ಯೋಚನೆ ಮಾಡಿ ಮಾತಾಡೋ ಕೆಪಾಸಿಟಿ ಐತೆ. ಬಟ್ ಅಜ್ಞಾನಿಗಳು ಹತ್ತು ಜನ ಮಾತಾಡೋಕ್ಕಿಂತ ಜ್ಞಾನಿ ಒಬ್ಬನ್ ಮಾತಾಡ್ತಾನಲ್ಲ, ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಭಾಳ ಹ್ಞೂ ಜ್ಞಾನೋದಯ ಬಂದೈತಿ.
ಇಲ್ಲ ಸರ್, ನಿಮ್ಮಿಂದ ನಮ್ಗೆ ಎಷ್ಟೋ ಸ್ವಲ್ಪ ಜ್ಞಾನೋದಯ ಈಗ ಬಂದ ಮೇಲೆ ಎಷ್ಟೋ ನನಗೂ ಒಂದು ಸ್ವಲ್ಪ ಅನುಭವ ಆಯ್ತು. ಈಗ ಏನು ಕೊಡ್ಬೇಕು, ಏನಿಲ್ಲ,
ಹಾಂ,
ಹ್ಞೂ ಹ್ಞೂ
ಏನು ಮಾಡ್ಬೇಕು ಅನ್ನೋದು ಬರೀ ಒಂದು ತಾಸಿನೊಳಗೆ ಅದ ಒಂದು ಟ್ರೈನಿಂಗ್ ಹಾಕಿಂತ ಬಂದ್ರೆ ಒಬ್ಬ ರೈತಗೆ
ಹೌದು,
ಹ್ಞೂ
ಆಗ್ತದೆ,
ಒಂದು ಸ್ವಲ್ಪ ದಿನದೊಳಗೆ ಅವನು ಒಂದು ಒಬ್ಬನಿಂದ ಎರಡು ಮಂದಿ, ಎರಡು ಮಂದಿಯಿಂದ ಹತ್ತು ಮಂದಿ,
ನೂರು ಮಂದಿಗೆ ಮತ್ತೆ ಹೇಳ್ಬೋದು ನಾವು. ಹ್ಞೂ
ಆಗ್ಬೇಕು.
ನೂರು ಮಂದಿ ಆಗ್ತಾ ಹೋಗ್ಬೇಕು ಸರ್. ಅದಂಗೆ ಹಾಂ ಆಗ್ತಾ ಹೋಗ್ಬೇಕು ಹಂಗೆ ಅದು.
ನಾವು ನಾವು ಅದಕ್ಕೆ ಹೇಳೋದು, ನಾನು ಈಗ ನೋಡಿ ಏನಂತಂದ್ರೆ, ಈಗ ನನ್ನ ಮಕ್ಕಳು ಮುಂದಿನ ಪೀಳಿಗೆ ಇದಾವಲ್ಲ, ಅವ್ರು ಗೌರ್ಮೆಂಟ್ ನೌಕರಿ ತಗೊಳ್ಬೇಕು ಅನ್ನೋದು ಕಷ್ಟ.
ಹೌದು ರೀ.
ಒಂದು ಯಾವುದೋ ವೃತ್ತಿನೇ ಒಂದು ವ್ಯಾಪಾರ ಮಾಡ್ಬೇಕು ಅನ್ನೋದು ಕಷ್ಟ.
ಹೌದು sir,
ಯಾಕಂದ್ರೆ ನಮಗೆ ಬೇಸಿಕ್ ಹಿನ್ನೆಲೆ ಅದಿರಲ್ಲ. ರೈತನ ಮಗ ಏನಪ್ಪ ಒಂದು ನೌಕರಿ ತಗೊಳ್ಬೇಕು ಅಂತ ಅಂದ್ರೆ ಈಸಿ, ಅದು ದುಡ್ಡು ಕೊಡ್ಲಂಗೆ ತಗೊಳ್ಳೋದು. ಇದು ಅದು ಭಾಳ ಕಷ್ಟ ಐತೆ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಅಟ್ಲೀಸ್ಟ್ ನಾನು ತಿಳ್ಕೊಂಡೆ ಅಂದರೆ ನನ್ನ ಮಗುಗಾದ್ರೂ ಕಲಿಸ್ಬೋದು ಅದು. ನೋಡ್ರಿ, ನಾನು ಹಿಂಗೆ ಮಾಡ್ತಾ ಇದ್ದೆ, ನೀನು ಹಿಂಗೆ ಮಾಡಂತ. ಅದ್ರ ಜೊತೆಗೆ ಪಠ್ಯಕ್ರಮದಲ್ಲಿ ಅಳವಡಿಸಿ ತಿಳ್ಕೊಂಬಂದ್ಬಿಟ್ರೆ ಅವನೇ ನಮಗೆ ಹೇಳ್ತಾನೆ, ಅಪ್ಪಾಜಿ ನೋಡಿ ಇಲ್ಲಿ ಹಿಂಗೆ ಮಾಡ್ಬೇಕು ಹಿಂಗೆ ಬಿಡ್ಬೇಕಂತ ಅವನೇ ಹೇಳ್ತಾನೆ. ಅವಾಗ ಈ ದೇಶದ ಬದಲಾವಣೆ ಆಗ್ತದೆ. ನಾನು ಇದೊಂದು ಏಳೆಂಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ನಮ್ಮ ಶಿವಮೊಗ್ಗ ಆಗಲಿ, ಉತ್ತರ ಪ್ರದೇಶ ಬಾರ್ಲಿ ರೈಲ್ವೆ ಸ್ಟೇಷನ್ ಇದೆ, ಇಂಥ ಸ್ಟೇಷನ್ಗಳಲ್ಲೂ ರೈಲ್ವೆ ಅಂತದ್ದು ರೈಲ್ವೆ ಸ್ಟೇಷನ್ಗಳಲ್ಲೂ ಮಾತಾಡಿದ್ದೀನಿ. ಟೈಮ್ ಸಿಗದೇ ಇರೋದಕ್ಕೆ ಬೇರೆ ಬೇರೆ ಕರೆದ್ರು ಕೂಡ ಹೋಗೋಕ್ಕಾಗ್ತಾ ಇಲ್ಲ. ಒಳ್ಳೆಯ ವಿಷಯ ಇತ್ತು ಅಂತ ಅಂದರೆ ಅದು ಒಳ್ಳೇದು ಆದೇ ಆಗ್ತದೆ. ನಾವು ಬಯಸೋದು ಯಾವಾಗಲೂ ಒಳ್ಳೇದಾಗಲಿ ಅಂತ, ಖಂಡಿತ ಒಳ್ಳೇದಾಗಲಿ.
ಹೌದು ಸರ್. ಹ್ಞೂ ಹ್ಞೂ ಹ್ಞೂ
ಸೊ ಧನ್ಯವಾದಗಳು. ಏನಾದರೂ ಹೇಳೋದಿದೆಯಾ?
thank you sir.
Thank you
Thank
Sir ಇಲ್ಲ, ನಮ್ಗೆ ತುಂಬ ಖುಷಿ
very much.
ಹ್ಞೂ ಹ್ಞೂ
ಆಯ್ತು. ನಮಗೂ ಒಂದು ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕಡಿಮೆ ಇತ್ತು. ಮಾಹಿತಿ ಕೊರತೆಯಿಂದ ನಾವು ಎರಡು ವರ್ಷ
ಹ್ಞೂ
ಹಾಂ
ಶುಂಠಿ ಬೆಳೆಯಲ್ಲಿ ಸ್ವಲ್ಪ ಎಫರ್ಟ್ ಮಾಡ್ಕೊಂಡು
ಕುಂಠಿತ ಆಗೈತಿ.
ಹಾಂ ಹಾಂ
ಕುಂಠಿತ ಆಗೈತೆ ನಮ್ದು. ಈಗ ಈ ನಿಮ್ಮ ಸಜೆಷನ್ಗೂ ನಮ್ಮೂರಲ್ಲಿ ಸ್ವಲ್ಪ ಜ್ಞಾನಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಗೆ ಭಾಳ ಖುಷಿ ಆಯ್ತು.
ಹ್ಞೂ
ಓಕೆ,
ಹಾಂ, ಇದಕ್ಕಿಂತ ನಿಮ್ಮ ನಿಮ್ಮ ಸಜೆಷನ್ ಯಾವಾಗಲೂ ನಮಗಿರಲಿ,
ಹ್ಞೂ
ಆಗಲಿ, ಖಂಡಿತ
ನಿಮ್ಮ ಆಶೀರ್ವಾದ ನಮ್ಮ ರೈತರಿಗೆ ಇದೇ ರೀತಿ, ಎಲ್ಲ
ಸದಾ ಆಶೀರ್ವಾದ ಇರಲಿ ನಿಮ್ದು. ಹ್ಞೂ
ಒಳ್ಳೇದು,
ರೈತರಿಗೆ, ನಮ್ದು ಅಷ್ಟೇ ಅಲ್ಲ, ಎಲ್ಲ ರೈತರಿಗೂ ಇದರ ಸಜೆಷನ್ ಆಗಲಿ.
ಹ್ಞೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ.
ಹಾಂ,
Okay, thank you very much. Cut ಆಯಿತಾ?
ಕಟ್ ಮಾಡ್ತೀನಿ.
ಮಾಡ್ತಾರೆ.